ರೈತ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಕಾರ್ಯಕ್ರಮದಲ್ಲಿ ನೆರಳು ಪರದೆಯಲ್ಲಿ ತರಕಾರಿ ಬೆಳೆಗಳ ಮಹತ್ವದ ಕುರಿತು ತೋಟಗಾರಿಕಾ ತಜ್ಞರಾದ ಡಾಕ್ಟರ್ ಶೇಖರಗೌಡ ಪಾಟೀಲ್ ಅವರೊಂದಿಗೆ ಸಂದರ್ಶನವನ್ನು ಕೇಳುವರಿ. ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು, ನಂತರ ಪೇಟೆ ಧಾರಣೆ. ಮೊದಲಿಗೆ ಒಂದು ಪ್ರಕಟಣೆ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನೆರಳು ಪರದೆಯಲ್ಲಿ ತರಕಾರಿ ಬೇಸಾಯ ಯಾಕೆ ಅಷ್ಟು ಮಹತ್ವವನ್ನು ಪಡಿತಾ ಇದೆ, ಏನಿದು ನೆರಳು ಪರದೆಯಲ್ಲಿ ತರಕಾರಿ ಬೇಸಾಯ ಅಂದ್ರೆ ಏನು, ಜೊತೆಗೆ ಯಾಕೆ ಮಾಡಬೇಕು, ಏನೇನು ತರಕಾರಿಗಳನ್ನು ನೆರಳು ಪರದೆಯಲ್ಲಿ ಬೆಳಿಬಹುದು, ಬೆಳೆದ್ರಿಂದ ಏನು ಪ್ರಯೋಜನ ಇದೆ ಅಂತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಯನ್ನು ನಮ್ಮ ರೈತರಿಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ತೋಟಗಾರಿಕಾ ವಿಭಾಗದ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಶೇಖರಗೌಡ ಪಾಟೀಲರು ನಮ್ಮೊಂದಿಗಿದ್ದಾರೆ. ಅವರಿಂದ ಈ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಮಾಡ್ಕೊಳ್ಳೋಂಥ. ನಮಸ್ಕಾರ ಶೇಖರಗೌಡ ಪಾಟೀಲ್ರೆ.
ನಮಸ್ಕಾರ ಸರ್.
ಹೇಳಿ, ಮೊದಲನೇದಾಗಿ ನೆರಳು ಪರದೆ ನೆರಳು ಪರದೆ ಅಂತ ಹೇಳ್ತಿರ್ತೀವಿ ನಾವು ಇತ್ತೀಚೆಗೆ ಭಾಳಷ್ಟು ವರ್ಷದಿಂದ ಈಗಾಗ ಅಲ್ಲಲ್ಲೇ ನೋಡ್ತಾ ಇದ್ದೀವಿ ನೆರಳು ಪರದೆಯನ್ನು. ಏನಿದು ನೆರಳು ಪರದೆ ಅಂದರೆ, ನೆರಳು ಪರದೆಯಲ್ಲಿ ಕೆಲವೊಂದು ಬೆಳೆಗಳನ್ನು ಬೆಳೀಲಿಕ್ಕೆ ರೈತರು ಮುಂದೆ ಬರ್ತಾ ಇದ್ದಾರೆ. ಅಲ್ಲೊಂದು ಸಂಶೋಧನಾ ಕೇಂದ್ರಗಳಲ್ಲಿ ಸಹ ನೆರಳು ಪರದೆಯನ್ನು ಹಾಕಿರ್ತಾರೆ. ನೆರಳು ಪರದೆಯ ಮಹತ್ವದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ನೆರಳು ಪರದೆಯಲ್ಲಿ ಯಾವುದೇ ತರಕಾರಿಗಳನ್ನಾಗಲಿ ಅಥವಾ ಪುಷ್ಪಗಳನ್ನಾಗಲಿ ವ್ಯವಸಾಯ ಮಾಡ್ತಕ್ಕಂಥ ಒಂದು ಇತ್ತೀಚಿನ ಒಂದು ರೂಢಿ ನಮ್ಮ ರೈತರಲ್ಲಿ ಹಾಗೂ ನಮ್ಮ ಸಂಸ್ಥೆಗಳಲ್ಲಿ ಕೂಡ ಕಂಡುಬಂದಿದೆ. ಈ ನೆರಳು ಪರದೆ ಅರ್ಥ ಏನು ಅಂದರೆ, ಪ್ರಖರವಾದ ಬಿಸಿಲಿನಿಂದ ಅಥವಾ ವಾತಾವರಣದ ಯಾವುದೇ ಒಂದು ಅಂಗಾಂಗಗಳು, ಅಂಶಗಳು ಅತಿ ಹೆಚ್ಚು ಕಾರ್ಬನ್ ಡೈಆಕ್ಸೈಡ್ ಆಗಲಿ, ಅತಿ ಹೆಚ್ಚು ಬಿಸಿಲಾಗಲಿ, ಅತಿ ಹೆಚ್ಚು ಆರ್ದ್ರತೆ ಆಗಲಿ, ಇಂಥವು ಯಾವುಗಳಿಂದನೂ ಸಸ್ಯಗಳಿಗೆ ಯಾವುದೇ ರೀತಿಯ ಬಾಧೆ ಬರಬಾರ್ದು.
ಹ್ಞೂ
ಸಸ್ಯಗಳು ಅಥವಾ ತರಕಾರಿಗಳು ಉತ್ತಮವಾದ ಒಂದು ವಾತಾವರಣದಲ್ಲಿ ಬೆಳಿಬೇಕು. ಹೊರಗಿನ ವಾತಾವರಣ ಎಷ್ಟೇ ವ್ಯತ್ಯಾಸ ಆದ್ರೂ ನೆರಳು ಮನೆ ಅಥವಾ ನೆರಳು ಪರದೆ ಅಡಿಯಲ್ಲಿ ಆ ವಾತಾವರಣ ಕಾನ್ಸ್ಟೆಂಟಾಗಿ ಇರ್ತದೆ ಅನ್ನೋ ಒಂದು ಉದ್ದೇಶದಿಂದ ನೆರಳು ಪರದೆಯಲ್ಲಿ ತರಕಾರಿಗಳನ್ನು ಬೆಳೆಯುವ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ.
ಹ್ಞೂ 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 ಈಗ ನೆರಳು ಪರದೆಯಲ್ಲಿ ತರಕಾರಿ ಬೇಸಾಯಕ್ಕೆ ಬಂದಾಗ ನೆರಳು ಪರದೆಯಲ್ಲಿ ತರಕಾರಿಯನ್ನು ಬೆಳೆಯೋದ್ರಿಂದ ಏನೇನು ಪ್ರಯೋಜನಗಳಾಗ್ತವೆ? ಹೊರಗೆ ತರಕಾರಿನ ಬೆಳಿತೀವಿ ನಾವೆಲ್ಲ, ನೆರಳು ಪರದೆಯಲ್ಲಿ ಬೆಳೆಯೋದಕ್ಕೂ ಹೊರಗಡೆ ತರಕಾರಿ ಬೆಳೆಯೋದಕ್ಕೂ ಏನೇನು ಒಂದು ಮಹತ್ವ, ಪ್ರಯೋಜನಗಳೇನಿದಾವೆ?
ಹೌದು ಹೌದು, ಅತ್ಯಂತ ಮಹತ್ವವಾದ ಪ್ರಶ್ನೆ ಸರ್. ಒಂದನೇದ್ದು, ಹೊರಗಡೆ 1 ಎಕರೆ ಜಾಗದಲ್ಲಿ ಬೆಳೀತಕ್ಕಂಥ ಇಳುವರಿನ ನಾವು ಅದರ 1/4 ಅಂಶ ಅಂದರೆ 4ನೇ ಭಾಗದಲ್ಲಿ ಅಷ್ಟೇ ಇಳುವರಿಯನ್ನು
ಹಾಂ, ಅಂದರೆ ಈಗ 1 ಎಕರೆ ಅಂದರೆ 40 ಗುಂಟೆ ಅಂತ ಹೇಳ್ತೀವಿ ನಾವು.
40 ಗುಂಟೆಯಲ್ಲಿ 10 ಗುಂಟೆಯಲ್ಲಿ ನಾವು ಅಷ್ಟು ಇಳುವರಿಯನ್ನು ನಾವು ಕಾಯಿಪಲ್ಯ ಆಗಲಿ ಅಥವಾ ಹೂವುಗಳನ್ನಾಗಲಿ ನಾವು ತೆಗಿಬೋದು.
10 ಗುಂಟೆ ನೆರಳು ಪರದೆಯಲ್ಲಿ.
ಹೌದು ಹೌದು, ಅಂದರೆ ಇಳುವರಿಯ ಪ್ರಮಾಣ ಹೆಚ್ಚಿಗೆ ಇರ್ತದೆ ನೆರಳು ಪರದೆಯ ಒಂದು ವ್ಯವಸ್ಥೆಯಲ್ಲಿ.
ಹ್ಞೂ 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 ಹ್ಞೂ
ಒಂದನೇದ್ದು. ಎರಡನೇದ್ದು, ಉತ್ತಮ ಗುಣಮಟ್ಟದ ಉತ್ಪಾದನೆ ಇರ್ತದೆ.
ಹ್ಞೂ ಹ್ಞೂ
ಹೊರಗಿನ ಗುಣಮಟ್ಟಕ್ಕಿಂತ ಒಳಗಿನ ಗುಣಮಟ್ಟ ಅತ್ಯಂತ ಹೆಚ್ಚಿಗೆ ಇರ್ತದೆ. ಈ ರೀತಿಯಿಂದ ಅದರಲ್ಲಿ ಹೊರಗಿನ ಇಳುವರಿಯೊಳಗೆ ವೇಸ್ಟ್ ಭಾಳ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಓಹೋ.
ಒಳಗಿನ ಈ ಶೇಡ್ನೆಟ್ನಲ್ಲಿ ಬೆಳೆದಿದ್ದು ಅಥವಾ ನೆರಳು ಪರದೆಯಲ್ಲಿ ಬೆಳೆದಿದ್ದರಲ್ಲಿ ಅಷ್ಟೊಂದು ಹಾನಿ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ಪ್ರತಿಯೊಂದು ರೋಗ ಆಗಲಿ ಕೀಟಗಳಾಗಲಿ ಹತೋಟಿಯಲ್ಲಿಡಲಿಕ್ಕೆ ಅತ್ಯಂತ ಸೂಕ್ತವಾದಂಥ ಒಂದು ಜಾಗ ಅದು. ಓಪನ್ ಕಂಡೀಷನ್ನಲ್ಲಿ 100% ಕಂಟ್ರೋಲ್ ಮಾಡೋದು ಕಷ್ಟ.
ಹ್ಞೂ
ಆದರೆ ಈ ಪ್ರೊಟೆಕ್ಟೆಡ್ ಕಂಡೀಷನ್ ಅಂತ ಹೇಳ್ತೀವಲ್ಲ ಅಥವಾ ಶೇಡ್ ನೆಟ್ ಅಂತ ಹೇಳ್ತೀವಲ್ಲ, ಇಂಥ ರಚನೆಗಳಲ್ಲಿ ನಾವು ಅತ್ಯಂತ ಪರಿಣಾಮಕಾರಿಯಾಗಿ ರೋಗಗಳನ್ನು ಅಥವಾ ಕೀಟಗಳನ್ನು ಕಂಟ್ರೋಲ್ ಮಾಡ್ತೀವಿ.
ಹ್ಞೂ
ಇವನ್ನು ಕಂಟ್ರೋಲ್ ಮಾಡಿದಾಗ ಅಲ್ಟಿಮೇಟ್ಲಿ ನಮ್ಮ ಇಳುವರಿನೂ ಚೆನ್ನಾಗಿರ್ತದೆ, ಗುಣಮಟ್ಟನೂ ಉತ್ತಮವಾಗಿರ್ತದೆ.
ಹ್ಞೂ. ತಾವು ತಜ್ಞರಾಗಿ ಏನು ಹೇಳ್ತೀರಿ, ಒಬ್ಬ ರೈತನಿಗೆ ಎಂಥ ಪರಿಸ್ಥಿತಿಯಲ್ಲಿ ನೆರಳು ಪರದೆಯನ್ನು ನಾವು ಹಾಕ್ಕೊಂಡು ಬೆಳಿಬೋದು ಅಂತೀರಿ? ಪರಿಸ್ಥಿತಿಯಲ್ಲಿ ಅಂದರೆ ಕೆಲವೊಮ್ಮೆ ಕೆಲವೊಂದು ತರಕಾರಿಗಳನ್ನು ಹೊರಗಡೆ ಬೆಳಿಲಿಕ್ಕೆ ಆಗ್ತಾ ಇರೋದಿಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಹಾಕ್ಕೊಳ್ಳೋದು ಒಳ್ಳೇದಂತೀರಿ? ಅಥವಾ ಸಾಮಾನ್ಯವಾಗಿ ಒಬ್ಬ ರೈತ ಒಂದು ನೆರಳು ಪರದೆಯನ್ನು ಸತತವಾಗಿ ಅದನ್ನು ಇಟ್ಕೊಂಡು ಅದರಲ್ಲಿ ಬೆಳೆಯೋದು ಒಳ್ಳೇದಂತ ಹೇಳ್ತಾರೆ ಹೇಗೆ?
ನೆರಳು ಪರದೆ ಮಾಡ್ಯಾರ ಅಂತನಂದ್ರೆ ಸತತವಾಗಿ ಬೆಳೆಯುವ ಉದ್ದೇಶದಿಂದಲೇ ಮಾಡ್ಬೇಕು ಅದನ್ನು.
ಹ್ಞೂ
ಈಗ ಒಂದು 3 ತಿಂಗಳಿಗೆ ಒಂದು ಕ್ರಾಪ್ ತಗೊಂಡು ಮತ್ತೊಂದು 3 ತಿಂಗಳಿಗೆ ಇನ್ನೊಂದು ಕ್ರಾಪ್ ತಗೊಂಡು ಈ ಥರ ವ್ಯವಸ್ಥೆ ವರ್ಷದ ಅಂದ್ರೇನು ವರ್ಷದ ಯಾವುದೇ ಕಾಲದಲ್ಲಿಯೂ ಅವರು ತರಕಾರಿಗಳನ್ನು ಬೆಳೆಯುವ ಒಂದು ಮನಸ್ಥಿತಿಯನ್ನು ಹೊಂದಿರಬೇಕು.
ಹ್ಞೂ ಹ್ಞೂ ಹ್ಞೂ
ಬರೀ ಮುಂಗಾರಿನೊಳಗೆ ಬೆಳೆದೆ, ಹಿಂಗಾರಿ ಮತ್ತು ಬೇಸಿಗೆ ಒಳಗೆ ಖಾಲಿ ಬಿಟ್ಟೆ, ಅದರದ್ದು ಸದುಪಯೋಗ ಆಗೋದಿಲ್ಲ.
ಹ್ಞೂ
ಸೊ ಅದಕ್ಕೆ ನಾವು ಮುಂಗಾರಿನೊಳಗೆ ಯಾವ ಬೆಳಿಬೇಕು ಅಥವಾ ಹಿಂಗಾರಿಯೊಳಗೆ ಯಾವ ಬೆಳಿಬೇಕು ಅಥವಾ ಬೇಸಿಗೆಯೊಳಗೆ ಯಾವ ಬೆಳಿಬೇಕು, ಚಳಿಗಾಲದೊಳಗೆ ಯಾವ ತರಕಾರಿ ಹೂವುಗಳಾಗಲಿ ಯಾವುದೇ ಆಗಲಿ ವರ್ಷವಿಡೀ ನಾವು ಅದನ್ನು ಉಪಯೋಗ ಮಾಡಿಕೊಳ್ಳಲೇಬೇಕು.
ಹ್ಞೂ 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 ಹ್ಞೂ.
ಅಂದಾಗ ಮಾತ್ರ ಅದನ್ನು ನಾವು ಅದಕ್ಕಾಗಿ ಖರ್ಚು ಮಾಡಿದ್ದಾಗಲಿ ಅದಕ್ಕಾಗಿ ಪರಿಶ್ರಮ ಪಟ್ಟಿದ್ದಾಗಲಿ ನಮಗೆ ಪ್ರತಿಫಲ ಸಿಕ್ಕಿತು.
ಈಗ ನೆರಳು ಪರದೆಯನ್ನು ಹಾಕಬೇಕಾದಾಗ ಅದಕ್ಕೆ ಏನೇನು ಒಂದು ಅವಶ್ಯಕತೆಗಳು ಬೇಕಾಗ್ತವೆ, ಏನೇನು ಸಾಮಗ್ರಿಗಳು ಬೇಕಾಗ್ತವೆ, ನೆರಳು ಪರದೆಯನ್ನು ಒಂದು ಖರ್ಚು ವೆಚ್ಚಗಳ ಬಗ್ಗೆ ಒಂದು ಮಾಹಿತಿಯನ್ನು ಹೇಳ್ತೀರಿ?
ಹೌದು ಹೌದು. ಈ ನೆರಳು ಪರದೆಯನ್ನು ನಾವು ಸ್ಥಾಪನೆ ಮಾಡಬೇಕು ಅಂದ್ರೆ ಮುಖ್ಯವಾಗಿ ನಾವು ಪರಿಗಣಿಸಬೇಕಾದಂಥ ಅಂಶ ಜಾಗ.
ಹ್ಞೂ
ಜಾಗ ಸಮತಟ್ಟಾಗಿರಬೇಕು ಒಂದನೇದ್ದು, ಉತ್ತಮವಾದಂಥ ಫಲವತ್ತಾದಂಥ ಭೂಮಿ ಇರಬೇಕು, ಅದರಲ್ಲಿ ಇದು ಇರಬೇಕು ಅಂಥದ್ದು ಎರಡನೇದ್ದು.
ಹ್ಞೂ ಹ್ಞೂ
ಆಮೇಲೆ ನಮಗೆ ಕಂಟಿನ್ಯೂಯಸ್ ಆಗಿ ಅಥವಾ ನಿರಂತರವಾಗಿ ನೀರಾವರಿ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಕೋಬೇಕು, ಇದು ಅತ್ಯಂತ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಎರಡನೇದ್ದೇನಪ್ಪ ಅಂತನಂದ್ರೆ ನಮಗೆ ನಮ್ಮ ಶೇಡ್ನೆಟ್ಗಾಗಲಿ ಅಥವಾ ನೆರಳು ಪರದೆಗಾಗಲಿ ರಕ್ಷಣೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇಂಥವು ಕೆಲವೊಂದು ಅತ್ಯಂತ ಮುಖ್ಯವಾದಂಥ ನಾವು ಅಂಶಗಳನ್ನು ಪರಿಗಣನೆಗೆ ತಗೊಂಡು ಅಕಸ್ಮಾತ್ ಅಲ್ಲಿ ಸಾಯಿಲ್ ಮಣ್ಣು ಗುಣಮಟ್ಟದ್ದಿರಲಿಲ್ಲ ಅಂದ್ರೆ ನಾವು ಬೇರೆ ಕಡೆಯಿಂದ ಮಣ್ಣು ತಂದು ಅಲ್ಲಿ ತುಂಬಿ ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ವ್ಯವಸ್ಥೆಗಳನ್ನು ಮಾಡ್ಕೋಬೇಕು. ಹ್ಞೂ ಹ್ಞೂ
ಇದರ ಅರ್ಥ ಏನು? ಯಾವ ನಮ್ಮ ಹೊಲದಲ್ಲಿ ಆಗಲಿ, ನಮ್ಮ ಮನೆಯಲ್ಲಾಗಲಿ, ನಮ್ಮ ಹಿತ್ತಲದಲ್ಲಾಗಲಿ, ಏನೇ ಯಾವ ಜಾಗ ಉಪಯೋಗಕ್ಕೆ ಇಲ್ಲವೋ ಆ ಜಾಗವನ್ನು ನಾವು ಉಪಯುಕ್ತವಾಗಿ ಕೂಡ ನಾವು ಕನ್ವರ್ಟ್ ಮಾಡಿಕೊಂಡು ಮಣ್ಣು ತುಂಬಿ ಅಲ್ಲೊಂದು ಶೆಡ್ ನೆಟ್ ಮಾಡಿಕೊಂಡು ಈ ಬೇಕಾದ ಅನುಕೂಲಗಳನ್ನು ನಿರ್ಮಿಸಿಕೊಂಡು ಶೆಡ್ ನೆಟ್ನಲ್ಲಿ ನಾವು ಬೇಕಾದ ತರಕಾರಿಗಳನ್ನು, ಹೂಗಳನ್ನು ಬೆಳ್ಕೋಬಹುದು.
ಹ್ಞೂ ಹ್ಞೂ ಉಪಯೋಗ ಮಾಡ್ಕೋಬಹುದು. ಹ್ಞೂ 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 ಈಗ ಒಬ್ಬ ರೈತ ಭಾಳಷ್ಟು ಕಡಿಮೆ ಭೂಮಿ ಇರುತ್ತೆ, ಒಂದು ಎಕರೆ ಭೂಮಿ ಇರುತ್ತೆ.
ಹೌದು ಹೌದು
ನೀವು ಹೇಳಿದ್ರಲ್ಲ ಈಗ 1 ಎಕರೆದಲ್ಲಿ ಬೆಳೀತಕ್ಕಂಥ ತರಕಾರಿಯಲ್ಲಿ 10 ಗುಂಟೆದಲ್ಲಿ ಬೆಳಿಬೋದು ಅಂತ ಶೇಡ್ ನೆಟ್ಟಲ್ಲಿ ಅಷ್ಟು ಇಳುವರಿನ ಪಡ್ಕೋದು ಅಂತಕ್ಕಂಥವು 4 ಪಟ್ಟು ಹೆಚ್ಚಿಗೆ.
ಹೌದು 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 ಹೌದು, 4 ಪಟ್ಟು ಹೆಚ್ಚಿಗೆ ಆಗ್ತದೆ. ಹೌದು
ಅಂದರೆ ಕಡಿಮೆ ಭೂಮಿ ಇರ್ತಕ್ಕಂಥವ್ರು ಶೇಡ್ ನೆಟ್ ಹಾಕ್ಕೊಂಡು ಒಳ್ಳೆ ತರಕಾರಿ ಬೆಳೆದು ಒಳ್ಳೇದಂತಿರ್ತಾವೆ.
ಹೌದು, ಅತ್ಯಂತ ಸೂಕ್ತವಾದಂಥ ಒಂದು ವಿಚಾರ ಅದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಈಗ ಓಪನ್ ಕಂಡೀಷನ್ನಾಗ ನಾವು ಯಾವುದೇ ಬೆಳೆಗಳನ್ನು ಬೆಳೆದ್ರೆ ವಿಶಾಲವಾದ ಜಾಗ ಬೇಕು.
ಹೌದು.
ಅದಕ್ಕೆ ವಿಶಾಲ ಈಗ ಪ್ರೊಟೆಕ್ಟೆಡ್ ಅಂದ್ರೆ ಸಂರಕ್ಷಿತ ಬೇಸಾಯ ಪದ್ಧತಿ ಅಥವಾ ನೆರಳು ಪರದೆಯೊಳಗೆ ಬೆಳೆದಿತ್ತಂದ್ರೆ ನಾವು ಕಡಿಮೆ ಭೂಮಿ ಅಂತಂದ್ರೆ ಈ ವರ್ಟಿಕಲ್ ಲ್ಯಾಂಡ್, ವರ್ಟಿಕಲ್ ಏರಿಯಾ ಅದನ್ನು ನಾವು ಸಂಪೂರ್ಣವಾಗಿ ಉಪಯೋಗ ಮಾಡ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಹೊರಗಡೆ ಇದ್ದಂಥ ಬೆಳೆ 2 ಫೂಟದ ಬೆಳೆ ಇತ್ತಂದ್ರೆ ನಾವಿಲ್ಲಿ 6-8 ಫೂಟ್ ತನೂ ಬೆಳೆಯನ್ನು ಬೆಳ್ಕೋಬೋದು.
ಹ್ಞೂ ಹ್ಞೂ ಬೆಳಿಬೋದು.
ಎಲ್ಲಿ? ಶೆಡ್ನೆಟ್ನಲ್ಲಿ.
ಹ್ಞೂ
2 ಫೂಟ್ದಿಂದ ಹಾರ್ವೆಸ್ಟ್ ಮಾಡ್ತಕ್ಕಂಥ ಮಾಲನ್ನು ನಾವು 8 ಫೂಟಿನವರೆಗೂ ಇಲ್ಲಿ ಹಾರ್ವೆಸ್ಟ್ ಮಾಡ್ತೀವಿ ಅಂದ್ರೆ 4 ಪಟ್ಟು ಜಾಸ್ತಿ ಆಗೇ ಆಗ್ತದೆ ಅದರಲ್ಲಿ.
ಹ್ಞೂ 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 ಹ್ಞೂ
ಒಂದು ಗಿಡಕ್ಕೆ ಹೊರಗಡೆ ಕಂಡೀಷನ್ ಒಳಗೆ 1 kg ಬರ್ತಿತ್ತು ಅಂತಿಕೋರಿ, ಇಲ್ಲಿ ಒಳಗಡೆ ಕಂಡೀಷನ್ ಒಳಗೆ ನಾವು ಅದರ 4 ಪಟ್ಟು ತೆಗೆಯೋ ಸಾಧ್ಯತೆ ಇದೆ ಪರ್ ಗಿಡಕ್ಕೆ, ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ.
4 ಪಟ್ಟು ಇದೆ. ಹ್ಞೂ ಹ್ಞೂ ಒಂದು ಗಿಡಕ್ಕೆ. ಇಲ್ಲಿ ಶೆಡ್ನೆಟ್ಟನ್ನು ಹಾಕಬೇಕಾದಾಗ ಈಗ ಒಂದು ತರಕಾರಿಗೆ ವೈಸ್ನು ಬೇರೆ ಬೇರೆ ಟೈಪ್ ಶೆಡ್ನೆಟ್ ಹಾಕೋಬೇಕಾ, ಅಥವಾ ನಾನು ಈಗ ಬೀನ್ಸ್ ಬೆಳಿಬೇಕಂತ ಮಾಡಿದ್ದೀನಿ ಅದಕ್ಕೆ ಒಂಥರ ಮಾದರಿಯ ಶೆಡ್ನೆಟ್ ಬೇಕು, ಅಥವಾ ಇನ್ನೊಂದು ಟೊಮ್ಯಾಟೊ ಬೆಳಿಬೇಕಂತ ಮಾಡಿದ್ದೀನಿ ಅದಕ್ಕೆ ಶೆಡ್ನೆಟ್ ಬೇರೆ ಬೇರೆ ಆಗಿರ್ಬೇಕಾ ಹೇಗೆ?
ಹೌದು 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 ಹೌದು. ಯೂಶ್ವಲಿ ಏನು ಮಾಡ್ತಾರೆ, ಈ ಟೆಂಪ್ರೇಟ್ ಕ್ರಾಪ್ಸ್ ಅಂದ್ರೆ ಶೀತ ವಲಯದ ಬೆಳೆಗಳಂತ ಹೇಳ್ತೀವಲ್ಲ, ಈಗ ನಮ್ಮಲ್ಲಿ ಶೀತ ವಲಯದ ಬೆಳೆಗಳಂದ್ರೆ ಕ್ಯಾಬೇಜು, ಕಾಲಿಫ್ಲವರ್ಸು ಇಂಥವೆಲ್ಲ.
ಹ್ಞೂ ಕಾಲಿಫ್ಲವರ್, ಹ್ಞೂ
ಇವುಗಳನ್ನು ಹೆಚ್ಚಾಗಿ ಈ ಬಿಳಿ ಬಣ್ಣದ ಶೆಡ್ನೆಟ್ನಲ್ಲಿ ಬೆಳೆದ್ರೆ ಸೂಕ್ತ ಅಂತ ಒಂದು ಫಲಿತಾಂಶ.
ಹ್ಞೂ
ಅದು ಅಲ್ಲದೆ ಈ ಉಳಿದ ನಮ್ಮ ಸಬ್ ಟ್ರಾಪಿಕಲ್ ಅಥವಾ ಟ್ರಾಪಿಕಲ್ ಟೊಮ್ಯಾಟೊ, ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ ಇಂಥವೆಲ್ಲ ಬೆಳ್ಕೋಬೇಕು ಅಂತಂದ್ರೆ ಗ್ರೀನ್ನಲ್ಲಿ ಓಕೆ ಅನ್ನಿಸ್ತದೆ.
ಟೊಮ್ಯಾಟೊ, ಹ್ಞೂ ದೊಣ್ಣೆ ಮೆಣಸಿನ್ಕಾಯಿ. ಹ್ಞೂ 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 ನೀವು ತಜ್ಞರಾಗಿ ಏನು ಹೇಳ್ತೀರಿ, ಯಾವ್ಯಾವ ತರಕಾರಿಗಳನ್ನು ಶೇಡ್ ನೆಟ್ಟಲ್ಲಿ ಬೆಳೆಯೋದಕ್ಕೆ ಯೋಗ್ಯ ಅಂತ ಹೇಳ್ತಿರ್ತಾವೆ?
ಸದ್ಯದ ಮಾಹಿತಿ ಪ್ರಕಾರ ಟೊಮ್ಯಾಟೊ, ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ, ಮತ್ತೇನಂದ್ರೆ ಹೂಗಳಲ್ಲಿ ಇವು ಜರ್ಬೆರ ಆಗಲಿ, ಕಾರ್ನೇಷನ್ ಆಗಲಿ, ಗುಲಾಬಿ ಆಗಲಿ, ಇಂಥವುಗಳನ್ನು ನಾವು ಬೆಳ್ಕೋಬೋದು.
ಹ್ಞೂ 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 ಹ್ಞೂ
ಈವನ್ ಆ್ಯಂಥೂರಿಯಂ ಅಂತ ಕೂಡ ಅಗದಿ ಯಶಸ್ವಿಯಾಗಿ ಆ ಹೂವನ್ನು ಕೂಡ ಈ ಶೆಡ್ನೆಟ್ನಲ್ಲಿ ಬೆಳೆಯುವ ಒಬ್ಬ ರೈತರಿದ್ದಾರೆ.
ಹ್ಞೂ ಹ್ಞೂ
ಅಷ್ಟೇ ಅಲ್ಲದೆ ತರಕಾರಿ ಒಳಗೆ ನಾವು ಈ ಬೀನ್ಸ್ ಅಂತ ಹೇಳಿದ್ರಲ್ಲ ನೀವು, ಬೀನ್ಸು ಹೊರಗಡೆ ಬಳ್ಳಿ ಟೈಪು ಹೊರಗಡೆ ಅಷ್ಟೊಂದು ಸರಿಯಾಗಿ ಬರಲ್ಲ.
ಹೌದು. ಹ್ಞೂ
ಅವೇ ಬೀನ್ಸ್ನ ಏನು ಬುಷ್ ಟೈಪು ಮತ್ತು ಪೋಲ್ ಟೈಪ್ ಅಂತ 2 ಟೈಪ್ ಅದಾವು.
ಓ
ಪೋಲ್ ಟೈಪ್ ಇದ್ದಿದ್ದನ್ನ ಶೆಡ್ನೆಟ್ನಲ್ಲೇ ಬೆಳಿಬೇಕು.
ಹ್ಞೂ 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 ಬರ್ತಾವೆ.
ಹೊರಗಡೆ ಬರಂಗಿಲ್ಲ ಅಂತಲ್ಲ, ಬರ್ತಾವು, ಬಟ್ ಗುಣಮಟ್ಟ ಆಗಲಿ ಇಳುವರಿ ಭಾಳ ಕಡಿಮೆ. ಸೊ ಅದನ್ನು ನಾವು ಶೆಡ್ನೆಟ್ನಲ್ಲಿ ಬೆಳೆದಾಗ ಡೆಫಿನೆಟ್ಲಿ 4 ಪಟ್ಟು ಇಳುವರಿ ಜಾಸ್ತಿ ಆಗ್ತದೆ.
ಅಂದರೆ ಅದನ್ನು ಗಿಡವನ್ನು ಹಬ್ಬಿಸ್ತೀರಿ ನೀವು, ಎತ್ತರಕ್ಕೆ ಹಬ್ಬಿ ಬಿಡುತ್ತದು.
ಹೌದೌದು, 4 ಅಂದರೆ 1-2 ಫೂಟ್ನಾಗ ಹೊರಗೆ ಬೆಳಿತೀವಿ ಎತ್ತರಕ್ಕೆ, ಇಲ್ಲಿ 8 ಫೂಟ್ ತನೂ ಅದು ಹೋಗ್ತದಂದ್ರೆ ಅಷ್ಟು ತನ ಅಷ್ಟು ಗಿಡದಿಂದನೂ ಆ ಗಿಡದ ಅಷ್ಟು ಭಾಗದಿಂದನೂ ನಾವು ಹಾರ್ವೆಸ್ಟ್ ಮಾಡ್ಕೋಬೋದು.
ಹಾಂ ಹಾಂ ಇನ್ನು ಶೇಡ್ನೆಟ್ಟು ತಾವು ಹೇಳಿದ್ರಿ ಈಗ ಒಂದು 10 ಸ್ಕ್ವೇರ್ ಮೀಟರ್ ಏರಿಯಾ ಒಂದು ಶೇಡ್ನೆಟ್ಟನ್ನು ಹಾಕಬೇಕಾದ್ರೆ.
ಹೌದು.
ಒಂದು ಮಿನಿಮಮ್ ಒಬ್ಬ ರೈತ ಸಾಮಾನ್ಯವಾಗಿ ಎಷ್ಟು ಎಂಥ ಕಡಿಮೆ ಸೈಜ್ ಅದಪ್ಪ ಅಂತಂದ್ರೂ 500 ಸ್ಕ್ವೇರ್ ಮೀಟ್ರ್ ಅಂತೂ 500 ಸ್ಕ್ವೇರ್ ಮೀಟ್ರ್ ಬೇಕು minimum 500 square metre ಐಡಿಯಲ್ ಸೈಜು.
500 ಮಿನಿಮಮ್ ಅಂದ್ರೆ ಸಣ್ಣದಂದ್ರೆ ideal size ಅಂತೀರಿ? ಹಾಂ,
ಅವರವರ ಶಕ್ತಿ ಅನುಸಾರವಾಗಿ ಭೂಮಿಯ ಲಭ್ಯತೆ ಮತ್ತು ಹಣಕಾಸಿನ ವ್ಯವಸ್ಥೆ ನೋಡಿಕೊಂಡು ಅವರು 500 ಇದ್ದಿದ್ದು 1000 ಮಾಡ್ಕೋಬೋದು.
ಮಾಡ್ಕೋಬೋದು. ಒಂದು
10,000 ಗಟ್ಟಲೆ ಅದನ್ನ ಹಾಕೋದು ಬಹಳ ಇದು ಕಾಸ್ಟ್ಲಿ ಆಗುತ್ತೆ ಮತ್ತು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ.
ಕಾಸ್ಟ್ಲಿ ಆಗತ್ತೆ, ತುಟ್ಟಿ ಆಗತ್ತೆ,
ದೊಡ್ಡದ ಒಂದೇ ಹಾಕೋದು ಬದಲಿ ಒಂದೊಂದು ಸಾವಿರದ್ದು 4, 2 ಈ ಥರನೂ ಮಾಡ್ಕೋಬೋದು. ಮ್ಯಾನೇಜ್ಮೆಂಟನ್ನು ಹಗುರ ಸರಳ ಆಗ್ತತಿ.
ಸರಳ ಆಗತ್ತೆ.
ಆಮೇಲೆ ಒಂದ್ರಾಗ ಒಂದು ಕ್ರಾಪ್ ಹಾಕಿದ್ರೆ ಇನ್ನೊಂದ್ರಾಗ ಮತ್ತೊಂದು ಕ್ರಾಪ್ ಡೈವರ್ಸಿಫಿಕೇಷನನ್ನು ಕೂಡ ನಾವು ಮಾಡ್ಕೋಬೋದು.
ಮಾಡ್ಕೋಬೋದು. ಅಂದರೆ ನಿಮ್ಮ ವಿಚಾರದಲ್ಲಿ 1000 ಸ್ಕ್ವೇರ್ ಮೀಟ್ರದ್ದು ಭಾಳ ಐಡಿಯಲ್ ಸೈಜ್ ಅಂತ ಹೇಳ್ತಾರೆ.
ಐಡಿಯಲ್ ಸೈಜ್
ಎಷ್ಟಾಗತ್ತೆ ಖರ್ಚು 1000 ಸ್ಕ್ವೇರ್ ಮೀಟರ್ದನ್ನು ಹಾಕೋಬೇಕಾದ್ರೆ
ಅದು ಮೂರು ಪ್ರಕಾರದ ಶೇಡ್ ನೆಟ್ಗಳಿದಾವೆ ಸರ್. ಅದರಲ್ಲಿ ಒಂದು ಮಧ್ಯಮ ಮತ್ತು ಕಡಿಮೆ ಖರ್ಚಿನ ಮತ್ತು ಅಧಿಕ ಖರ್ಚಿನ ಅಂತ ಮೂರು ಟೈಪ್ ಅದವು. ಅದರಲ್ಲಿ ಯೂಶ್ವಲಿ ನಾವು ತರಕಾರಿಗಳಿಗೆ ಮಧ್ಯಮ ಅಥವಾ ಕಡಿಮೆ ಖರ್ಚಿನ ಶೇಡ್ ನೆಟ್ಗಳನ್ನು ನಾವು ಉಪಯೋಗಿಸ್ಬೇಕಾಗ್ತತಿ.
ಶೇಡ್ ನೆಟ್ಟನ್ನು? ಹ್ಞೂ
ಇದು ಕಡಿಮೆ ಖರ್ಚಿನ ಶೇಡ್ ನೆಟ್ಗಳಿಗೆ ಒಂದು ಸ್ಕ್ವೇರ್ ಮೀಟರ್ ಶೇಡ್ ನೆಟ್ಗೆ ಸುಮಾರು 450ರಿಂದ 600 ರೂಪಾಯಿ ತನಕ ಖರ್ಚು ಬರ್ತದೆ.
ಹ್ಞೂ ಹ್ಞೂ ಖರ್ಚು ಬರ್ತದ. ಹ್ಞೂ
ಮೀಡಿಯಮ್ ಕಾಸ್ಟ್ದು ಹೋದರೆ ಇನ್ನೊಂದು 200 ರೂಪಾಯಿ ಹೆಚ್ಚಿಗೆ ಆಗ್ತದೆ ಪರ್ ಸ್ಕ್ವೇರ್ ಮೀಟ್ರಿಗೆ.
ಸ್ಕ್ವೇರ್ ಮೀಟ್ರ್. ಹ್ಞೂ
ಮತ್ತು ಅಧಿಕ ವೆಚ್ಚದ ಸ್ಕ್ವೇರ್ ಇದು ಏನು ಶೇಡ್ ನೆಟ್ ಅಂತಂದ್ರೆ ಅದರಲ್ಲಿ 1500ರಿಂದ 2000 ತನೂ ಹೋಗ್ತದೆ.
ಹ್ಞೂ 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 ಹ್ಞೂ
ಅಂಥ ಒಂದು ಇದರಲ್ಲಿ ಅತ್ಯಂತ ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್ ಅಂತ ಹೇಳ್ತೀವಲ್ಲ ನಾವು, ವ್ಯವಸ್ಥಿತ ಹತೋಟಿ ಪ್ರಮಾಣದಲ್ಲಿ ವಾತಾವರಣ ಹತೋಟಿ.
ಹ್ಞೂ ಹ್ಞೂ ವಾತಾವರಣ ನಿರ್ಮಾಣ ಮಾಡ್ಕೋಬೋದು. ಹ್ಞೂ
ನಮಗಿಷ್ಟು ಟೆಂಪ್ರೇಚರ್ ಬೇಕು ಅಂದ್ರೆ ಅಷ್ಟೇ ಮೇಂಟೈನ್ ಮಾಡ್ಬೋದು, ಇಷ್ಟು ರಿಲೇಟಿವ್ ಹ್ಯುಮಿಡಿಟಿ ಬೇಕು ಅಷ್ಟೇ ಮೇಂಟೈನ್ ಮಾಡ್ಬೋದು, ಇಷ್ಟು ಕಾರ್ಬನ್ ಡೈಆಕ್ಸೈಡ್ ಬೇಕು ಅಂದ್ರೆ ಆ ಕ್ರಾಪ್ಗೆ ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಬೇಕು ಅಷ್ಟನ್ನೇ ನಾವು ಪಂಪಿನ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ವ್ಯವಸ್ಥೆ ಇರ್ತೈತೆ. ಅದು ಕಾಸ್ಟ್ಲಿ ಆಗ್ತದೆ.
ಹ್ಞೂ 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 ಹ್ಞೂ
ಅದು ಅಲ್ಲದೆ ಅದಕ್ಕೆ ಒಂದು ಸ್ವಲ್ಪ ಕಂಪ್ಯೂಟರ್ ವ್ಯವಸ್ಥೆ ಆಗಲಿ ಇವೆಲ್ಲ ಅಳವಡಿಸ್ಕೊಳ್ಬೇಕಾಗ್ತತೆ.
ಹ್ಞೂ
ಅದು ಹೈಲಿ ಸಾಫಿಸ್ಟಿಕೇಟೆಡ್ ಒಂದು ವ್ಯವಸ್ಥೆ ಅದು.
ಹ್ಞೂ ಹ್ಞೂ ಈಗ ಇಲ್ಲಿ ತಾವು ಹೇಳಿದಾಗ ತರಕಾರಿಯನ್ನು ಬೇಸಾಯಕ್ಕೆ ಬರೋಮ, ನೆರಳು ಪರದೆಯಲ್ಲಿ ತರಕಾರಿ ಬೇಸಾಯಕ್ಕೆ.
ಸರಿ,
ಈಗ ಒಂದು ಯುವಕ ನೆರಳು ಪರದೆಯನ್ನು ಹಾಕ್ಕೊಂಡು ಒಂದು ಉದ್ಯೋಗವನ್ನಾಗಿ ಮಾಡ್ಕೊಂಡು ತರಕಾರಿ ಬೇಸಾಯ ಮಾಡ್ಬೋದು ನೆರಳು ಪರದೆಯಲ್ಲಿ. ಅವನಿಗೆ ಸ್ವಲ್ಪ ಭೂಮಿ ಇರುತ್ತೆ, ಒಂದು 4 ಗುಂಟೆನೋ 5 ಗುಂಟೆನೋ ಭೂಮಿ ಇರುತ್ತೆ.
ಖಂಡಿತವಾಗಿ
ಹಾಂ, ಯಾವ ಥರ ಮುಂದುವರಿಬೇಕತ್ತ ಯುವಕ?
ಖಂಡಿತವಾಗಿ ಸರ್. ಯಾಕಂದ್ರೆ ಅವನು ತನ್ನ ಹತ್ರ ದುಡ್ಡು ಇರಲಿಲ್ಲ ಅಂದ್ರೂ ಕೂಡ ಒಂದು ಇಚ್ಛಾಶಕ್ತಿ ಇತ್ತು ಅಂದರೆ ಅವನು ಇದೇ ಕ್ರಾಪನ್ನು ಬೆಳಿತೀನಿ ಅಥವಾ ನಾನು ಈ ಕ್ರಾಪ್ ಬೆಳೆದಿದ್ದನ್ನು ನೋಡಿನಿ, ಅದ್ರಾಗ ನನಗೆ ಆತ್ಮವಿಶ್ವಾಸ ಬಂದಿದೆ ಅಂತ ಹೇಳಿ ಅವನಿಗೊಂದು ಸ್ವಲ್ಪ ತಂತ್ರಜ್ಞಾನನೂ ಗೊತ್ತಿರಬೇಕು.
ಹ್ಞೂ ಹ್ಞೂ ಹೌದು, ಅದು ಅರಿವು ಬೇಕು ಅದ್ರ ಬಗ್ಗೆನೂ.
ಆ ಬೆಳೆಯ ಬಗ್ಗೆ ತಂತ್ರಜ್ಞಾನ ಮುಖ್ಯವಾಗಿ ಬೇಕೇ ಬೇಕು.
ಹೌದು.
ಆ ತಂತ್ರಜ್ಞಾನವನ್ನು ಹೊಂದಿ ಅವನಿಗೊಂದು ಸ್ವಲ್ಪ ಆತ್ಮವಿಶ್ವಾಸ ಇತ್ತು ಅಂದ್ರೆ ಅವನ ಹತ್ರ ದುಡ್ಡು ಇರಲಿಲ್ಲ ಅಂದ್ರೂ ಕೂಡ ಅವನು ಸ್ವ ಉದ್ಯೋಗಿ ಆಗ್ಬೋದು.
ಹ್ಞೂ
ಹೆಂಗಂದ್ರೆ ಸರ್ಕಾರದ ವತಿಯಿಂದ ಸ್ಟೇಟ್ ಡಿಪಾರ್ಟ್ಮೆಂಟ್ ಆಫ್ ಹಾರ್ಟಿಕಲ್ಚರ್ ಆಗಲಿ ಅಥವಾ ಸ್ಟೇಟ್ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಆಗಲಿ ಈ ಒಂದು ಮೂಲಗಳಿಂದ ಅವ ಧನ ಸಹಾಯವನ್ನು ಕೂಡ ಪಡೆದು ಕ್ರಾಪ್ಗಳನ್ನು ಬೆಳ್ಕೊಳಕ್ಕೆ ಅತ್ಯಂತ ಒಂದು ಸೂಕ್ತವಾದ ವ್ಯವಸ್ಥೆ ಇದೆ.
ಅಗ್ರಿಕಲ್ಚರ್. ಹ್ಞೂ
ಅದು ಧನ ಸಹಾಯದ ಯಾವುದೇ ಸಹಾಯಧನ ಸಿಗ್ತದೆ, ಸಹಾಯಧನ.
ಸಹಾಯಧನ ಸಿಗುತ್ತೆ ಅದಕ್ಕೆ. ಅಂದ್ರೆ ಆತ ಯುವಕ ಅಥವಾ ರೈತರು ಏನಾದರೂ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಮಾಡಿಸಿ ಬ್ಯಾಂಕಿಗೆ ಕೊಡ್ಬೇಕಾಗತ್ತ ಸಾಲವನ್ನು?
ಹೌದು, ಯಾರೇ ಆಗಲಿ ಬ್ಯಾಂಕಿನವರು ಪ್ರೊಜೆಕ್ಟ್ ರಿಪೋರ್ಟ್ ಅಂತ ಕೇಳ್ತಾರ. ಪ್ರೊಜೆಕ್ಟ್ ರಿಪೋರ್ಟ್ನಲ್ಲಿ ಯಾವ ಬೆಳೆಗಳನ್ನು ಬೆಳಿತೀವಿ, ಯಾವ ಸೀಸನ್ನಲ್ಲಿ ಬೆಳಿತೀವಿ, ಯಾವಾಗ ಅದರ ಇಳುವರಿ ಚಾಲೂ ಆಗ್ತತಿ, ಅದಕ್ಕೆ ಬೇಕಾದಂಥ ಒಂದು ಸೀಸನ್ಗೆ ಬೇಕಾದ ಒಟ್ಟು ಖರ್ಚು, ನೆರಳು ಮನೆ ನಿರ್ಮಾಣದ ಒಟ್ಟು ಖರ್ಚು ಎಲ್ಲವುಗಳನ್ನು ಸೇರಿ ಒಂದು ಪ್ರೊಜೆಕ್ಟ್ ಮಾಡ್ಬೇಕಾಗತ್ತಿ. ಆಮೇಲೆ ಆ ಪ್ರೊಜೆಕ್ಟು ಎಷ್ಟು ದಿವ್ಸಕ್ಕೆ ಅದರಲ್ಲಿ ಎಷ್ಟು ದಿವ್ಸಕ್ಕೆ ನಮ್ಗೆ ಇಳುವರಿ ಚಾಲೂ ಆಗುತ್ತೆ ಅನ್ನೋದನ್ನು ಎಲ್ಲ ಮಾಹಿತಿಗಳನ್ನು ನಾವು ಅದರಲ್ಲಿ ಕೊಡಬೇಕಾಗ್ತದೆ.
ಅಂದ್ರೆ ಬ್ಯಾಂಕಿಂದ ಸಹಾಯಧನ ಸಿಗ್ತದೆ, ಬ್ಯಾಂಕಿಂದ ಸಾಲನೂ ಸಿಗ್ತದೆ, ಮತ್ತು ಇಲಾಖೆಯಿಂದ ಸಹಾಯಧನೂ ಸಿಗ್ತದೆ.
ಸಹಾಯಧನ ಸಿಗ್ತದೆ. ಮತ್ತು ಕೃಷಿ ವಿಶ್ವವಿದ್ಯಾನಿಲಯ ಆಗಲಿ ಮತ್ತು ಸ್ಟೇಟ್ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ನಲ್ಲಿ ಕೂಡ ತಜ್ಞರಿಂದ ಇದರ ತಾಂತ್ರಿಕ ಮಾಹಿತಿಯನ್ನು ಕೂಡ ಪಡಿಬಹುದು ರೈತರು.
ಈಗ ನೋಡಿ, ಕೆಲವೊಂದು ತರಕಾರಿಗಳನ್ನ ವಿಪರೀತವಾದಂಥ ಚಳಿಯಲ್ಲಿ ಬೆಳಿಲಿಕ್ಕೆ ಆಗೋದಿಲ್ಲ, ಕೆಲವೊಂದು ತರಕಾರಿಗಳನ್ನ ಈಗ ಬೇಸಿಗೆಯಲ್ಲಿ ವಿಪರೀತವಾದಂಥ ಬೇಸಿಗೆಯಲ್ಲಿ ಬೆಳಿಲಿಕ್ಕೆ ಆಗೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಶೇಡ್ ನೆಟ್ಟಲ್ಲಿ ಎಲ್ಲಾ ಸೀಸನ್ ಅಲ್ಲಿ ಬೆಳಿಬಹುದಾ ಹೇಗೆ?
ಓ ಎಸ್, ಶೇಡ್ ನೆಟ್ನಲ್ಲಿ ಎಲ್ಲ ಸೀಸನ್ನಲ್ಲಿ ಬೆಳೆಯೋಕ್ಕಾಗಲಿಲ್ಲ ಅಂದ್ರೂ ನಾ ಹೇಳಿದ್ನಲ್ಲ, ಈ ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್ ಅಂತ ಇರ್ತಾವಲ್ಲ, ಅಂತ high cost shade nets, high cost ಇವು ಏನು ಪ್ರೊಟೆಕ್ಟೆಡ್ ಸ್ಟ್ರಕ್ಚರ್ಸ್, ಅದರಲ್ಲಿ ಅತ್ಯಂತ ಸಾಫಿಸ್ಟಿಕೇಟೆಡ್ ಆದಂಥ ಒಂದು ವ್ಯವಸ್ಥೆ ಇರ್ತದೆ. ನಾ ಹೇಳಿದ್ನಲ್ಲ, ಈಗ ನಮ್ಮ ಶೇಡ್ ನೆಟ್ನಲ್ಲಿ ಅಥವಾ ನಮ್ಮ ಪ್ರೊಟೆಕ್ಟೆಡ್ ಸ್ಟ್ರಕ್ಚರ್ನಲ್ಲಿ 30 ಡಿಗ್ರಿ ಟೆಂಪ್ರೇಚರ್ ಅಷ್ಟೇ ಮೇಂಟೈನ್ ಮಾಡಬೇಕು ಅಂತ ಆ ಕ್ರಾಪಿಗೆ ಸ್ಪೆಸಿಫಿಕ್ ಆಗಿ ಟೆಂಪ್ರೇಚರ್ ಇತ್ತಂದ್ರೆ ಅಷ್ಟನ್ನೇ ಮೇಂಟೈನ್ ಮಾಡುವಂಥ ವ್ಯವಸ್ಥೆ ಇರ್ತದೆ ಅದರಲ್ಲಿ. 31 ಡಿಗ್ರಿ ಆಯಿತು, 32 ಡಿಗ್ರಿ ಆಯ್ತು ಅಂದ್ರೆ ಆಟೋಮೆಟಿಕಲಿ ಫಾಗರ್ಸ್ ಚಾಲೂ ಆಗ್ತವೆ, ಅಂದ್ರೆ ಮಿಸ್ಟಿಂಗ್ ಆಗ್ತದೆ. ಮಿಸ್ಟಿಂಗ್ ಆದ ಕೂಡಲೇ ಕಡಿಮೆ ಟೆಂಪ್ರೇಚರ್ ಕಡಿಮೆ ಆಗ್ತದೆ. ಅಗೇನ್ 30 ಡಿಗ್ರಿಗೆ ಬಂದ ತಕ್ಷಣ ಆಟೋಮೆಟಿಕಲಿ ಆ ಫಾಗಿಂಗ್ ಬಂದಾಗ್ಬಿಡ್ತದೆ. ಸೊ ಈ ಒಂದು ವ್ಯವಸ್ಥೆಯನ್ನು ಕಂಪ್ಯೂಟರ್ ಚಾಲಿತ ಒಂದು ವ್ಯವಸ್ಥೆಯನ್ನು ನಾವು ಅಂತ ಒಂದು ಮಾಡಿಕೊಂಡಾಗ ಅದನ್ನು ನೀವು ರಣ ರಣ ಬಿಸಿಗಳಿಗೂ ಕೂಡ ಚಳಿ ಬರುವಂಥ ಒಂದು ವಾತಾವರಣವನ್ನು ಒಳಗಿನ ಈ ರಚನೆಯಲ್ಲಿ ಕ್ರಿಯೇಟ್ ಮಾಡಿಕೊಂಡು ಬೆಳೆಗೆ ಬೇಕಾದಂಥ ಸೂಕ್ತವಾದ ವಾತಾವರಣವನ್ನು ಸೂಕ್ತವಲ್ಲದ ಸಮಯದಲ್ಲಿ ನಾವು ಕ್ರಿಯೇಟ್ ಮಾಡಿ ಬೆಳ್ಕೋಬಹುದು.
ಬೆಳಿಬಹುದು. ಈಗ ರಾಯಚೂರಿನಂಥ ಒಂದು ಪ್ರದೇಶದಲ್ಲಿ ತಾವು ತಜ್ಞರಾಗಿ ಏನು ಹೇಳ್ತೀರಿ? ಶೇಡ್ ನೆಟ್ಟನ್ನು ಮಾಡೋದಾದರೆ ಒಳ್ಳೆಯ ರೀತಿಯಿಂದ ಪ್ರಾಫಿಟ್ ಆಗಿ ಬೆಳಿಬಹುದು ಶೇಡ್ ನೆಟ್ಟನ್ನು ಮಾಡ್ಕೊಂಡು ರೈತರು ಅಥವಾ ಯುವಕರು ಮುಂದೆ ಬಂದು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೀರಾ ತಾವು?
ಹೌದು, ನಮ್ಮ ಈ ರಾಯಚೂರು ವಿಭಾಗದ ಯುವ ಜನತೆಗೆ ಒಂದು ಏನಂತಂದ್ರೆ, ಯಾರೇ ಎಸ್ಪೆಷಲಿ ನಮ್ಮ ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ಸ್ ಅವ್ರಿಗೆ ಫೈನಲ್ ಇಯರ್ನಾಗ ಒಂದು ಕೋರ್ಸೂ ಇದೆ. ಅವರು ಆ ಕೋರ್ಸನ್ನು ಮೂಲಕ ಅವ್ರಿಗೆ ಎಷ್ಟೋ ಮಂದಿ ಹುಡುಗರಿಗೆ ತಾವು ಸ್ವಲ್ಪ ಎಂಪ್ಲಾಯ್ಮೆಂಟನ್ನೇ ಒಂದು ಮನಸ್ಸು ಮಾಡ್ಕೋತಾರೆ. ಯಾಕಂದ್ರೆ ಕಲಿತ ಎಲ್ಲರಿಗೂ ನೌಕರಿ ಸಿಗೋದು ಕಷ್ಟ ಸೊ ಉದ್ಯೋಗಿ ಆಗೋದ್ರಿಂದ ನಮ್ಮ ಹುಡುಗರು ಕೆಲವೊಂದಿಷ್ಟು ಮಂದಿ ತಾವೇ ಸೀಡ್ ಪ್ರೊಡಕ್ಷನ್ ಮಾಡಿ, ವೆಜಿಟೇಬಲ್ ಪ್ರೊಡಕ್ಷನ್ ಮಾಡಿ, ಅಥವಾ ಈಗ ನಾವು ಇವತ್ತಿನ ದಿವಸದಾಗ ಏನಾಗಿದೆ, ಉತ್ತಮ ಗುಣಮಟ್ಟದ ಪ್ಲಾಂಟಿಂಗ್ ಮಟೀರಿಯಲ್ ಸಿಗ್ತಾ ಇಲ್ಲ.
ಅದ. ಹೌದು.
ಸಿಕ್ಕರೂ ಕೂಡ ಬೇಕಾದ ಸಂಖ್ಯೆಯಲ್ಲಿ ಗಿಡ ಮರಗಳು ಸಿಗ್ತಾ ಇಲ್ಲ.
ಸಿಗುತ್ತಿಲ್ಲ, ಹೌದು, ಸಿಗ್ತಾ ಇಲ್ಲ.
ಸೊ ಅಂಥ ಒಂದು ಸಿಚುವೇಶನನ್ನು ಅರ್ಥ ಮಾಡಿಕೊಂಡು ನಮ್ಮ ಅಗ್ರಿಕಲ್ಚರಲ್ ಗ್ರ್ಯಾಜುಯೇಟ್ಸ್ ಅವ್ರು ಏನು ಮಾಡ್ತಿದ್ದಾರೆ, ಕೆಲವೊಂದಿಷ್ಟು ಮಂದಿ ನರ್ಸರಿಯನ್ನೇ ಮಾಡಿಕೊಂಡು ಆ ನರ್ಸರಿಗೆ ಈ ಶೆಡ್ ನೆಟ್ಗಳನ್ನು ಉಪಯೋಗಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಅದು ಅಂಥ ಒಂದು ಅನುಕೂಲತೆಯನ್ನು ಈ ಶೆಡ್ ನೆಟ್ನಿಂದ ಇದೆ.
ಹ್ಞೂ ಇಲ್ಲಿ ನಮ್ಮ ರಾಯಚೂರು ಒಂದು ವಾತಾವರಣದಲ್ಲಿ ಯಾವ ತರಕಾರಿಗಳನ್ನು ನೆರಳು ಪರದೆಯಲ್ಲಿ ಶೇಡ್ ನೆಟ್ಟಲ್ಲಿ ಬೆಳೆಯಬಹುದು?
ನೆರಳು ಪರದೆಯಲ್ಲಿ ರಾಯಚೂರಿನಲ್ಲಿ ಟೊಮ್ಯಾಟೊ, ಮತ್ತೇನಂದ್ರೆ ದೊಣ್ಣೆ ಮೆಣಸಿನ್ಕಾಯಿ, ಬೀನ್ಸು, ಆಮೇಲೆ ಈಗ ಇನ್ನೊಂದು ಟೈಪದ್ದು ಪಾರ್ಥಿನೋಕಾರ್ಪಿಕ್ ಕುಕ್ಕುಂಬರ್ ಅಂತ ಬಂದಿದೆ,
ಹ್ಞೂ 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 ಹ್ಞೂ
ಏನು ಸೌತೆಕಾಯಿ, ಬೀಜವಿಲ್ಲದ ಸೌತೆಕಾಯಿ, ಅದನ್ನು ಕೂಡ ಅದು ಇವು 4 ಬೆಳೆಗಳನ್ನು ಮಾತ್ರ ಅತ್ಯಂತ ಯಶಸ್ವಿಯಾಗಿ ಬೆಳಿಬೋದು.
ಸೌತೆಕಾಯಿ. ಹ್ಞೂ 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 ಅಂದರೆ ಹಬ್ಬಿಸ್ತಕ್ಕಂಥವು, ಕೋಲಿಗೆ ಹಬ್ಬಿಸೋದು ಅದನ್ನೆಲ್ಲ ದಾರ ಕಟ್ಟಿ.
ಅದರಲ್ಲಿ ಏನೂ ಇದಿಲ್ಲ. ಬೀನ್ಸ್ ಹಿಡ್ಕೊಂಡು, ಬೀನ್ಸ್ ಅಂದರೆ ಪೋಲ್ ಟೈಪ್ ಇರ್ತವೆ, ಬಳ್ಳಿ ಟೈಪು ಹಬ್ಬಿಸ್ತಕ್ಕಂಥವು, ಕೋಲಿಗೆ ಆಗಲಿ ಅಥವಾ ದಾರ ಕಟ್ಟಿ ಆಗಲಿ ಹಬ್ಬಿಸಿ ಬೆಳ್ಕೋಬೋದು.
ಹ್ಞೂ ಹ್ಞೂ ಈಗ ತಾವು ಇದಕ್ಕೆ ಶಿಫಾರಸು ಮಾಡಿದಂಥ ಬೇರೆ ತಳಿಗಳಿದಾವ ಸ್ಪೆಷಲ್ ಆಗಿ ನೆರಳು ಪರದೆಯಲ್ಲಿ ಬೆಳೀತಕ್ಕಂಥ ತರಕಾರಿಗಳಿಗೆ ವಿಶೇಷವಾದಂಥ ತಳಿಗಳಿದಾವ ಅದಕ್ಕೆ?
ಅದರಲ್ಲಿ ಮಾತ್ರ. ಹೌದು ಹೌದು, ಈ ತಳಿಗಳು ಅಂತಂದ್ರೆ ಅದೇ ಈಗ ಇಂಡಿಟರ್ಮಿನೇಟ್ ಟೈಪ್ ಅಂತ ಹೇಳ್ತೀವಿ.
ಹ್ಞೂ
ಯಾವುದೇ ತಳಿ ಇರಲಿ, ಅದು 2 ಫೂಟ್ ಈಗ ಹೊರಗಡೆ ಏನು ಬೆಳಿತೀವಲ್ಲ ಅದನ್ನು ಆಲ್ಮೋಸ್ಟ್ 2 ಫೂಟ್ಗೆ ನಿಂತು ಬಿಡ್ತದೆ, ಬೆಳೆ ನಿಂತು ಬಿಡ್ತೈತಿ.
ಹ್ಞೂ ಬೆಳವಣಿಗೆ ನಿಂತು ಬಿಡ್ತದಲ್ಲ. ಹ್ಞೂ
ಈಗ ಒಳಗಡೆ ಬೆಳೆಯುವಂಥದ್ದು ಇಂಡಿಟರ್ಮಿನೇಟ್ ಟೈಪ್ಸು ಅವು ಅಂದ್ರೆ ಅವುಗಳ ಒಂದು ವೆಜಿಟೇಟಿವ್ ಗ್ರೋತು, ಅವುಗಳ ಒಂದು ಕಂಟಿನ್ಯೂಸ್ ಗ್ರೋತ್ ಇದ್ದೇ ಇರ್ತದೆ.
ಓಹೋ. ಹ್ಞೂ ಹ್ಞೂ
ನೀವು ಹೂ ಹೊರಗಡೆ ಹೂ ಒಂದು ಸರ್ತಿ ಹೂ ಬಂತಂದ್ರೆ ಬೆಳವಣಿಗೆ ನಿಂತು ಬಿಡ್ತೈತಿ. ಇಲ್ಲಿ ಒಳಗಡೆ ಬೆಳೀತಕ್ಕಂಥ ತರಕಾರಿಗಳು ಏನಿರ್ತಾವಲ್ಲ ಅವು ಹೂ ಬಂದರೂ ಕೂಡ ಅವು ಬೆಳೆಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಕ್ಕವು. ಸೊ ಅಂಥ ತಳಿಗಳು ಯಾವುದೇ ಇರಲಿ ಅದು.
ಹ್ಞೂ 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 ಹ್ಞೂ
ಈಗ ಬಾಂಬೆ ಅಂತಿದೆ, ಓರೋಬೆಲೆ ಅಂತಿದೆ, ಟೊಮೆಟೊನಲ್ಲಿ ಆಗಲಿ ಅಥವಾ ಈ ದೊಣ್ಣೆ ಮೆಣಸಿನ್ಕಾಯಿನಲ್ಲಿ ಆಗಲಿ ಅಂಥವು ವಿಶಿಷ್ಟವಾದಂಥ ತಳಿಗಳು ಇವೆ.
ಹ್ಞೂ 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 ಹ್ಞೂ
ನಮ್ಮ IIHR Bengaluru ವತಿ ಅವರಿಂದ ಅರ್ಕಾ ಸಿರೀಸಸ್ ಬೇಕಾದಷ್ಟು ವೆರೈಟಿಗಳು ಬಿಡುಗಡೆ ಆಗಿದೆ, ಎಸ್ಪೆಷಲಿ ಫಾರ್ ಪ್ರೊಟೆಕ್ಟೆಡ್ ಕಲ್ಟಿವೇಷನ್ಗೆ.
ಹ್ಞೂ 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 ಈಗ ಒಂದು ನೆರಳು ಪರದೆಯನ್ನು ನಿರ್ಮಾಣ ಮಾಡಿದ ಮೇಲೆ ಬೇಸಾಯ ಪ್ರಾರಂಭ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ಕಲ್ಟಿವೇಷನ್ನು, ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ಮಾಡಬೇಕಾಗತ್ತೆ, ಹೇಗೆ ಅಲ್ಲಿ ಸಸಿಗಳನ್ನು ನಾಟಿ ಮಾಡಬೇಕಾಗತ್ತಾ, ಬೀಜವನ್ನು ನೇರವಾಗಿ ಹಾಕಬೇಕಾಗತ್ತಾ? ಒಂದು ಉದಾಹರಣೆ ಒಂದು ಬೀನ್ಸನ್ನು ತೊಗೊಳ್ಳಿ ಅಥವಾ ಟೊಮ್ಯಾಟೊನ ತೊಗೊಳ್ಳಿ, ಹೇಗೆ ಪ್ರಾರಂಭ ಮಾಡ್ಬೇಕಲ್ಲಿ?
ನೀವು ಕೇಳಿದ ಪ್ರಶ್ನೆಗೆ ನಾನು ಈಗ ಒಂದು ಪ್ರಶ್ನೆಗೆ ಬೇಕಾದಷ್ಟು ಉತ್ತರಗಳನ್ನು ಈಗ ನಾನು ಕೊಟ್ಬಿಡ್ತೀನಿ ನಿಮ್ಗೆ.
ಹ್ಞೂ
ಇದು ನಾನೇನೀಗ ಹೇಳ್ತೀನಲ್ಲ, ಇವು ಅತ್ಯಂತ ಪ್ರಮುಖವಾಗಿ ಪಾಲಿಸಲೇಬೇಕಾದಂಥ ನಿರ್ವಹಣಾ ಕ್ರಮಗಳು.
ಹ್ಞೂ ನಿರ್ವಹಣಾ ಕ್ರಮ ಅವು. ಹ್ಞೂ
ಮೊದಲೇದೇನಪ್ಪ ಅಂತಂದ್ರೆ ನೀವು ಹೆಚ್ಚಿಗೆ ಇಳುವರಿ ಕೊಡ್ತಕ್ಕಂಥ ಹೈಬ್ರಿಡ್ ತಳಿಗಳನ್ನು ಸೆಲೆಕ್ಟ್ ಮಾಡಬೇಕು, the first point.
ಸೆಲೆಕ್ಟ್ ಮಾಡ್ಬೇಕು, ಹೌದು. ಹ್ಞೂ ಹ್ಞೂ
ಎರಡನೇದೇನಪ್ಪ ಅಂತಂದ್ರೆ ನೀವು ಏನೇ ಬೆಳೀರಿ, ಏರು ಮಡಿಯೊಳಗೆ ಬೆಳಿಬೇಕು, ಏರು ಮಡಿ ಮಾಡ್ಕೋಬೇಕು, ಎಲ್ಲೇ ಶೆಡ್ನೆಟ್ನೊಳಗೆ ಏರು ಮಡಿಯೊಳಗೆ ಬೆಳ್ಕೋಬೇಕು.
ಹ್ಞೂ ಏರು ಮಡಿ ಮಾಡ್ಬೇಕಲ್ಲಿ. ಹ್ಞೂ ಹ್ಞೂ ಹ್ಞೂ
ಮುಂದೇನು ಮಾಡ್ಬೇಕಪ್ಪ ಅಂದ್ರೆ ಸಸ್ಯ ಬೆಳವಣಿಗೆಯನ್ನು ಅವಲಂಬಿಸಿ ಅಂದ್ರೆ ಸೂಕ್ತ ಹಂತದ ಅಂತರದೊಳಗೆ ನಾಟಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ರೆಕಮೆಂಡೆಡ್ ಸ್ಪೇಸಿಂಗ್ ಅಂತ ಏನಿರ್ತೈತಲ್ಲ ಅದನ್ನೇ ಫಾಲೋ ಮಾಡಬೇಕು.
ಹೌದು ಹೌದು, ಫಾಲೋ ಮಾಡ್ಬೇಕು,
ಆಮೇಲೆ ನೆಕ್ಸ್ಟ್ ಮುಂದಿಂದ ಏನಪ್ಪ ಅಂತಂದ್ರೆ ಹನಿ ನೀರಾವರಿ ಪದ್ಧತಿಯೊಳಗೆ ಸಸ್ಯಗಳಿಗೆ ಕೊಡಬೇಕು, ಹನಿ ನೀರಾವರಿಯನ್ನು ಒದಗಿಸ್ಬೇಕು.
ನೀರಾವರಿ ಮಾಡ್ಬೇಕು. ಹ್ಞೂ
ಯಾಕಂದ್ರೆ ಅಲ್ಲಿ ಟೆಂಪ್ರೇಚರ್ ಕಡಿಮೆ ಇರ್ತದೆ.
ಹೌದು.
ನೀರಾವರಿ ನೀವು ನೀರು ಜಾಸ್ತಿ ಕೊಟ್ರಿ ಅಂದ್ರೆ ಆವಿಯಾಗಿ ಹೋಗ್ತತಿ, ಹೋದ್ರೂ ಕೂಡ ಹೊರಗೆ ಬರಲ್ಲ, ಒಳಗೆ ಉಳ್ತದೆ.
ಹೌದು. ಒಳಗೆ ಇರುತ್ತೆ, ಹ್ಯುಮಿಡಿಟಿ ಜಾಸ್ತಿ ಬಿಡುತ್ತೆ ಅಲ್ಲಿ.
ಆ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು ಅಂದ್ರೆ ರೋಗಗಳು ಕೀಟಗಳು ಬಂದೇ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು ಮುಖ್ಯವಾದಂಥ ಅಂಶ ಅಂದ್ರೆ ಹನಿ ನೀರಾವರಿ ಪದ್ಧತಿಯನ್ನು ನಾವು ಅಲ್ಲಿ ಫಾಲೋ ಮಾಡ್ಕೋಬೇಕು. ಆಮೇಲೆ ಮುಂದಿಂದೇನ ನಿಯಮಿತ ಕ್ರಮದೊಳಗೆ ಸೂಕ್ತ ಪೋಷಕಾಂಶಗಳನ್ನು ಒದಗಿಸ್ಬೇಕು.
ಹ್ಞೂ
ಈಗ ಹೊರಗಿನ ಕಂಡೀಷನ್ ಒಳಗೆ ನಾವೇನು ಮಾಡ್ತೀವಿ, ಒಮ್ಮೆ ರೆಕಮೆಂಡೆಡ್ ಡೋಸ್ ಆಫ್ ಫರ್ಟಿಲೈಸರ್ನ ಎರಡೇ ಸರ್ತಿ ಹಾಕ್ಬಿಡ್ತೀವಿ. ಒಮ್ಮೆ ಪ್ಲಾಂಟಿಂಗ್ ಮಾಡೋದಕ್ಕಿಂತ ಮೊದಲು, ಆಮೇಲೆ ಉಳಿದ ಡೋಸನ್ನು ಪ್ಲಾಂಟಿಂಗ್ ಮಾಡಿದ ನಂತರ.
ಹೌದು ಹೌದು.
ಇಲ್ಲಿ ಹಂಗೆ ಮಾಡಬಾರ್ದು.
ಹ್ಞೂ
ಫೋಲಿಯರ್ ಸ್ಪ್ರೇ ಅಂತ ಹೊಸ ಟೆಕ್ನಾಲಜಿ ಬಂದಿದೆ, ಫರ್ಟಿಗೇಷನ್ ಅಂತ ಹೊಸ ಟೆಕ್ನಾಲಜಿ ಬಂದಿದೆ, ರಸಾವರಿ ನೀರಾವರಿ ಅಂತ ಹೀಗೆಲ್ಲ ಪದ್ಧತಿಗಳು ಬಂದಾವಲ್ಲ.
ಹ್ಞೂ ಓಹೋ. ಹ್ಞೂ
ರೆಕಮೆಂಡೆಡ್ ಡೋಸನ್ನು ಎರಡೇ ಸರ್ತಿ ಕೊಡೋದು ಬದಲಿ ಬೆಳೆಯ ಬೆಳವಣಿಗೆಯ ಹಂತಕ್ಕನುಸಾರವಾಗಿ ಕೊಟ್ಕೋತಾ ಹೋಗ್ಬೇಕು.
ಹ್ಞೂ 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 ಹ್ಞೂ
ಅಂದ್ರೆ ಇಳುವರಿ ಕಂಟಿನ್ಯೂಯಸ್ ಆಗಿ ನಾವು ಹಾರ್ವೆಸ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಮುಂದಿಂದು ಮತ್ತೊಂದೇನಪ್ಪ ಅಂದ್ರೆ ಸಸ್ಯ ಸರಿಯಾಗಿ ಬೆಳೀತಕ್ಕಂಥ ಒಂದು ಸಪೋರ್ಟ್ ಕೊಡ್ಬೇಕು ನಾವು.
ಹ್ಞೂ
ನಾವು ಟ್ರೈನಿಂಗ್ ಅಂತ ಹೇಳ್ತೀವಿ ಅದಕ್ಕೆ.
ಹ್ಞೂ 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 ಹ್ಞೂ
ಈಗ ಬಳ್ಳಿ ಇತ್ತು, ಬಳ್ಳಿನ ವರ್ಟಿಕಲ್ ಆಗಿ ಹಬ್ಬಿಸ್ಲಿಕ್ಕೆ ನಾವು ಆಧಾರ ಕೊಡಲಿಲ್ಲ ಅಂದ್ರೆ ಬಳ್ಳಿ ನೆಲದ ಮೇಲೆ ಹಬ್ಬಿಡ್ತಂದ್ರೆ ಅದರ ಇಳುವರಿನೂ ಕಡಿಮೆ ಆಗ್ತದೆ, ಮಣ್ಣಿನ ಕೂಡ ಅದ್ರ ಕಾಂಟ್ಯಾಕ್ಟ್ ಬರ್ತೈತಿ, ರೋಗ ಬರ್ತದೆ, ಕೊಳತು ಹೋಗ್ತೈತಿ, ಹೀಗೆಲ್ಲ ಸಮಸ್ಯೆಗಳು ಆಕ್ಕವು.
ಕೊಡ್ಲಿಕ್ಕಂದ್ರೆ ನೆಲಕ್ಕೆ ಬಿದ್ದು ಬಿಡ್ತತ್ತ. ಓಹೋ.
ಸೊ ಅದನ್ನು ಪ್ರೊಟೆಕ್ಟೆಡ್ ಕಲ್ಟಿವೇಷನ್ನಲ್ಲಿ ಕಂಪಲ್ಸರಿ ಪಾಲಿಸಲೇಬೇಕಾದ ತತ್ವಗಳಿವು.
ಹ್ಞೂ ಹ್ಞೂ ಅಲ್ಲೇನು ವಯರಿಂದ ಕಟ್ಟಬೇಕಾಗತ್ತ, ದಾರಗಳಿಂದ ಹೇಗೆ ಅಲ್ಲಿ ಕಂಬಗಳನ್ನು ಹಾಕ್ಬೇಕಾ?
ವಯರಿಂದ ಕಟ್ಟಿದ್ರೆ ತೊಂದರೆ ಇಲ್ಲ, ಕಮರ್ಷಿಯಲ್ ಆಗಿ ಮಾರ್ಕೆಟ್ನಲ್ಲಿ ಸಿಕ್ಕೇ ಸಿಗ್ತಾವೆ.
ಹಾಂ, ಸಿಗ್ತಾವೆ,
ಈವನ್ ಬ್ಯಾಡ ಒಂದೇ ಸೀಸನ್ಗೆ ಅಥವಾ ಒಂದೇ ವರ್ಷಕ್ಕೆ ಸಾಕು ಅಂದ್ರೆ ನಾವು ಸೆಣಬನ್ನು ಕೂಡ ನಾವು ಕಟ್ಬೋದು.
ಸಣ್ಣ ಉಪಯೋಗ ಮಾಡ್ಕೋಬೋದು. ಹ್ಞೂ
ಬೇಡ ಅಂತಂದ್ರೆ ಅದು ಗಿಡದ ಬೆಳವಣಿಗೆ ಅಥವಾ ಅದ್ರದ್ದು ಸ್ಟ್ಯಾಮಿನಾ ನೋಡಿಕೊಂಡು ಕಟ್ಟಿಗೆ ನಮಗೆ ಅವೈಲೇಬಿಲಿಟಿ ಇತ್ತಂದ್ರೆ ಕಟ್ಟಿಗೆಗೆ ಒಂದು ಆಧಾರನೂ ಕೊಡ್ಬೋದು ನಾವು, ಆ ಥರನೂ ಇರ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಸೂಕ್ತ ಸಮಯದೊಳಗೆ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸಬೇಕು.
ಹ್ಞೂ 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 ಹ್ಞೂ
ಸೂಕ್ತ ಸಮಯ ಅಂದ್ರೇನು? ರೋಗ ಬಂದ ಮೇಲೆ ಅಥವಾ ಕೀಟ ಬಂದ ಮೇಲೆ ಅಲ್ಲ,
ಹ್ಞೂ
ಬರಲಾರದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದು ಸ್ಪ್ರೇನೋ ಎರಡು ಸಿಂಪರಣೆನೋ ತಗೊಳ್ಕೊಳ್ಳೇಬೇಕು.
ಹ್ಞೂ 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 ಹ್ಞೂ
ತಜ್ಞರನ್ನು ಕೇಳಿ ಇಂಥ ಈ ಕ್ರಾಪ್ಗೆ. ಸೊ ಈಗ ಚಿಲ್ಲಿ ಹಾಕಿದ್ರು ಅಂತ ತಿಳ್ಕೊರಿ, ಮುರುಡಾ ಕಾಂಪ್ಲೆಕ್ಸ್ is compulsory, ಜಾಸ್ತಿ ಬಂದೇ ಬರ್ತದೆ.
ಹ್ಞೂ ಅದೇ ಕ್ಯಾಪ್ಸಿಕಮ್ಮಿಗೆ ಜಾಸ್ತಿ ಬರ್ತದೆ. ಹ್ಞೂ
ಸೊ ಅದು ಬರಲಾರ್ದಂಗೆ ಕೆಲವೊಂದಿಷ್ಟು ಕ್ರಮಗಳನ್ನು ವಹಿಸಿದ್ರೆ
ಮುನ್ನೆಚ್ಚರಿಕೆಯಾಗಿ ಸಿಂಪರಣೆ ಮಾಡಬೇಕಲ್ಲಿ.
ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ನಂತರ ಏನು, ಅತಿ ಹೆಚ್ಚಿನ ಉಷ್ಣಾಂಶ ಅಥವಾ ಕಡಿಮೆ ಆರ್ದ್ರತೆ ಇದ್ದಾಗ ಸೂಕ್ತ ವಾತಾವರಣ ಕಾಪಾಡಲು ನೆರಳು ಮನೆಯೊಳಗೆ ಒಂದು ಏನು ಫಾಗರ್ಸನ್ನು ಕೂಡ ಬಳಸಬೇಕಾಗ್ತದೆ.
ಹ್ಞೂ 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 ಹ್ಞೂ
ಅದು ಮೀಡಿಯಮ್ ಕಾಸ್ಟ್ನಲ್ಲಿ ಅಥವಾ ಲೋ ಕಾಸ್ಟ್ನಲ್ಲಿ ಸಾಧ್ಯವಿರಲಿಕ್ಕಿಲ್ಲ, ಬಟ್ ಹೈ ಕಾಸ್ಟ್ನಲ್ಲಿ ಫಾಗರ್ಸ್ ಅಂತೂ ಕಂಪಲ್ಸರಿ.
ಹ್ಞೂ ಹ್ಞೂ
ನಾವು ಆ ಒಂದು ಪದ್ಧತಿಗೆ ಹೋದಾಗ ನಾವು ಅಲ್ಲಿ ಆ ವ್ಯವಸ್ಥೆ ಮಾಡಿಕೊಳ್ಳೇಬೇಕು, ಇದ್ದೇ ಇರ್ತದೆ ಅದು.
ಹ್ಞೂ
ಆಮೇಲೆ ಸೂಕ್ತ ಹಂತದೊಳಗೆ ಕೊಯ್ಲು ಮಾಡಬೇಕು ತರಕಾರಿಗಳನ್ನು.
ಹ್ಞೂ ಹೌದು.
ಅತ್ಯಂತ ಸೂಕ್ತವಾದ ಹಂತದೊಳಗೆ ಒಂದೇ ದಿನ ಎರಡೇ ದಿನ ಲೇಟ್ ಮಾಡಿದ್ರಿ ಅಥವಾ ಮೊದಲೇ ಒಂದಿನ ಎರಡು ದಿನ ಮೊದಲ ಕಟಾವು ಮಾಡಿದ್ರಿ ಅಂದ್ರೆ ಅದು it rejected by the customer.
ಹ್ಞೂ ಹೌದು, ಬಲ್ತಿರಬಾರ್ದು, ಭಾಳ ಎಳಸಾಗಿರ್ಬಾರ್ದು, ಭಾಳ ಎಳಸಾಗಿರಬಾರ್ದು, ಭಾಳ ಬಲ್ತಿನೂ ಬಾರ್ದು.
ಹಾಂ ಅದು ಅಷ್ಟೇ ಅಲ್ಲ, ನಾವು ಮುಂಜಾನೆ ಅದೇ ಒಳ್ಳೆ ಕಾಯಿಪಲ್ಯನೇ ಮುಂಜಾನೆನೇ ಅದ್ರ ಬೆಲೆ ಬೇರೆ ಇರ್ತದೆ, ಸಂಜೆ ಮುಂದೆ ಅದ್ರ ಬೆಲೆ ಬೇರೆ ಇರ್ತದೆ.
ಬೆಲೆ ಬೆಲೆ ಇರ್ತದೆ. ಹೌದು.
ಅಂದ್ರೆ ತರಕಾರಿಗಳನ್ನು ನಾವು ನಮ್ಮ ಎಸ್ಪೆಷಲಿ ನಮ್ಮ ದೇಶದೊಳಗೆ ಭಾಳ ಸಿಲೆಕ್ಟಿವ್ ಆಗಿ ಖರೀದಿ ಮಾಡ್ತೀವಿ.
ಹ್ಞೂ ಹ್ಞೂ
ಅದರದ್ದು ತಾಜಾತನ, ಅದರ ಕಲರು, ಅದರ ಫ್ರೆಶ್ನೆಸ್ಸು ಅವನ್ನೆಲ್ಲ ನೋಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆಲ್ಲ ಅದು ಎಲ್ಲ ಇರಬೇಕು ಅಂತಂದ್ರೆ ಸೂಕ್ತ ಟೈಮ್ನೊಳಗೆ ಕಟಾವು ಮಾಡಿರಬೇಕು.
ಹ್ಞೂ
ಸೊ ಈ ಎಲ್ಲ ಅಂಶಗಳನ್ನು ನೆರಳು ಪರದೆಯಲ್ಲಿ ಯಾರು ಬೆಳೆಗಳನ್ನು ಬೆಳೀತಾರ ಅವರು ಇವುಗಳನ್ನು ಪರಿಗಣನೆಗೆ ತಗೊಳ್ಳಲೇಬೇಕು.
ಹ್ಞೂ. ಈಗ ನೆರಳು ಪರದೆನೋ ಹಾಕಿದ್ಮೇಲೆ ಎಷ್ಟು ವರ್ಷವರೆಗೆ ಅದು ಬರುತ್ತೆ ತಾಳಿಕೆ ಅಂತಿರ್ತಾವೆ?
ಸರ್, ಅದು ನಮ್ಮ ನಮ್ಮ ಮ್ಯಾನೇಜ್ಮೆಂಟ್ ಕೆಪಾಸಿಟಿ ಮೇಲೆ ಇರ್ತದೆ.
ಹ್ಞೂ,
ವರ್ಷ ವರ್ಷ ನಾವು ಅದನ್ನು ಎಲ್ಲೋ ಒಂದು ಹರಿತು, ಸ್ವಲ್ಪ ಒಂದು ತೂತು ಬಿತ್ತು ಅಂದ್ರೆ ಇಮಿಡಿಯೇಟ್ಲಿ ಹೊಲ್ಕೊಂಡು ಅದನ್ನು ನಾವು ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು.
ರಿಪೇರಿ ಮಾಡ್ತಾ ಇರ್ಬೇಕು. ಹ್ಞೂ,
ಹರಿದಿದ್ದನ್ನು ಹಂಗೆ ಬಿಟ್ಟು ಇವತ್ತು ಬಿಟ್ಟರೆ ನಾಳೆ ಇನ್ನೊಂದು ಸ್ವಲ್ಪ ಅಗಲಾಗಿರ್ತದೆ.
ಗಾಳಿ ಬಂದು ಮತ್ತೆ ಹರಿದೋಗ್ಬಿಡುತ್ತೆ ಜಾಸ್ತಿ.
ಹಾಂ, ಆ ಅಗಲಾದ ಜಾಗದ ಮೂಲಕ ಏನೋ ಬೇಡವಾದ ಗಾಳಿ, ಬೇಡವಾದ ಹುಳ, ಈ ಥರ ಒಂದು ಎಂಟ್ರಿ ಚಾಲೂ ಆಗ್ತೈತೆ.
ಹೌದು ಹೌದು.
ಸೊ ಅದು ನಾವು ಏನು ನಾವಿವತ್ತು ಕನ್ಸ್ಟ್ರಕ್ಷನ್ ಮಾಡಿದ್ದು ಮೇಂಟೇನ್ ಅದೇ ಥರನ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸುಮಾರು 7ರಿಂದ 8 ವರ್ಷದ ತನಕ ಅಂತೂ ಬಂದೇ ಬರ್ತದೆ.
ಅಂದರೆ ಇಲ್ಲಿ ನೆರಳು ಪರದೆಯಲ್ಲಿ ತರಕಾರಿಗಳನ್ನ ಬೆಳೆಯುವಂಥವ್ರಿಗೆ ಏನಾದರೂ ತರಬೇತಿಗಳು ಬೇಕಾಗ್ತವೆ? ಹಂಗೆ ಸುಮ್ಮನೆ ಹಾಗೆ ಅವರು ಹಾಕ್ಯಾರ ನಾನು ಬೆಳಿತೀನಿ ಅಂತೇಳಿ ಹಾಕ್ಕೊಂಡು ಮಾಡಿದ್ರೆ ಅಷ್ಟು ಸಕ್ಸಸ್ ಆಗೋದಿಲ್ಲ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು, ತರಬೇತಿ ತಗೊಳ್ಳೇಬೇಕು ಅವರು.
ಒಂದು ಸ್ವಲ್ಪ ಅನುಭವ ಬೇಕು ಅವರಿಗೆ.
ಹೌದು ಹೌದು, ತರಬೇತಿ ತಗೊಳ್ಬೇಕು.
ಹಾಂ
ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಈ ಒಂದು ಇದರಲ್ಲಿ ಆಗಾಗ ತರಬೇತಿಗಳನ್ನು ಕೊಡ್ತಿರ್ತಾರೆ.
ಹ್ಞೂ,
ಅಂಥವುಗಳನ್ನು ಅವರು ನಿಮ್ಮ ರೇಡಿಯೋದ ಮೂಲಕವಾಗಲಿ ಅಥವಾ ಮಾಧ್ಯಮಗಳ ಮೂಲಕವಾಗಲಿ ಪ್ರಸಾರ ಮಾಡ್ತಾರೆ. ಇಂಥ ದಿವಸ ಇಂಥ ಟಾಪಿಕ್ ಮೇಲೆ, ಇಂಥ ಒಂದು ಪರಿಕರದ ಮೇಲೆ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ, ಯುವಕರಾಗಲಿ ಯುವತಿಯರಾಗಲಿ ಬಂದು ಅದರ ಲಾಭ ಪಡ್ಕೊಂಡು ಹೋಗ್ಬೇಕಂತ ಹೇಳ್ತಿರ್ತಾರೆ.
ಹೌದು. ಹ್ಞೂ ಹ್ಞೂ
ಅದನ್ನು ನಾವು ನೋಡ್ತಾ ಇರಬೇಕು. ಅಥವಾ ಕೃಷಿ ವಿಶ್ವವಿದ್ಯಾಲಯದಾಗಲಿ ಅಥವಾ ಸ್ಟೇಟ್ ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ನಲ್ಲಿ ಆಗಾಗ ಬಂದು ಬಂದು ಕೇಳ್ತಾ ಇರಬೇಕು, ಇಂಥ ಬಗ್ಗೆ ಟ್ರೈನಿಂಗ್ ಯಾವಾಗ ಕೊಡ್ತೀರಿ ಅಂತ. ಅವಾಗ ಅವರು ಹೇಳಿ ಇದು ಮಾಡ್ತಾರೆ. ಅವ್ರದ್ದೊಂದು ಫೋನ್ ನಂಬರ್ ಇಸ್ಕೊಂಡು ಇಟ್ಕೊಂಡ್ರೆ ಅವ್ರು ಕೂಡ ಕಾಂಟ್ಯಾಕ್ಟನ್ನು ಮಾಡ್ಬೋದು. ಅಥವಾ ಅವ್ರಿಗೆ ಫೋನ್ ನಂಬರ್ ಕೊಟ್ಟು ಹೋದ್ರೆ ಅಂಥ ಟ್ರೈನಿಂಗ್ ಇದ್ದೊತ್ನಾಗ.
ಹ್ಞೂ,
ಆದರೆ ನೆರಳು ಪರದೆಯಲ್ಲಿ ಆಗಲಿ ಅಥವಾ ಯಾವುದೇ ಸಂರಕ್ಷಿತ ಬೇಸಾಯ ಪದ್ಧತಿ ಮಾಡಬೇಕಂದ್ರೆ ತರಬೇತಿ ತೊಗೊಳ್ಳೋದಂತೂ ಕಂಪಲ್ಸರಿ.
ಕಂಪಲ್ಸರಿ ಬೇಕು, ಆಗಬೇಕು. ಹೌದು.
ಅಥವಾ ಯಾರು ಬೆಳೆದಾರಲ್ಲ ಯಶಸ್ವಿಯಾಗಿ ಅವರಲ್ಲಿ ಹೋಗಿ ಸಂಪೂರ್ಣ ಮಾಹಿತಿ ಪಡೆದು ತಗೊಂಡೇ ಚಾಲೂ ಮಾಡಬೇಕು.
ಹ್ಞೂ, ಮಾಹಿತಿ ತಿಳ್ಕೊಬೇಕು. ಹೌದು. ಅಂದರೆ ಈಗ ಪಟ್ಟಣಗಳಲ್ಲಿ ರೈತರು ಅಥವಾ ಯುವಕರು ಮನೆ ಮುಂದೆಲ್ಲ 4 ಗುಂಟೆ, 2 ಗುಂಟೆ, 3 ಗುಂಟೆ ಜಾಗ ಇರುತ್ತೆ. ಆ ಗುಂಟೆಯನ್ನು ಸದುಪಯೋಗ ಮಾಡ್ಕೋಬೋದು ಈ ಥರ ಒಂದು ಶೇಡ್ ನೆಟ್ಟನ್ನು ಮಾಡ್ಕೊಂತ.
ಅವಶ್ಯವಾಗಿ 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 ಮನೆಯ ಜಾಗ ಇದ್ದರೆ ಮನೆ ಹಿತ್ತಲದೋಗಿ ಮಾಡ್ಬೋದು, ಮುಂದೂ ಮಾಡ್ಬೋದು.
ಹಾಂ ಹ್ಞೂ, ಹಿತ್ತಲದಲ್ಲಿ.
ಈವನ್ ಸಿಟಿಯೊಳಗೆ ಇವತ್ತಿನ ದಿವಸ ಟೆರೇಸ್ ಗಾರ್ಡನಿಂಗ್ ಅಂತ ಒಂದು ಹೊಸ ಪರಿಕಲ್ಪನೆ ಬಂದದ.
ಹ್ಞೂ
ಅಲ್ಲಿ ಕೂಡ ನೀವು ಅಷ್ಟೇ ಸೈಜಿನ ಒಂದು ಶೇಡ್ ನೆಟ್ಟನ್ನು ಕೂಡ ಹಾಕ್ಕೊಂಡು ನೀವು ಅಲ್ಲಿ ಬೇಕಾದಂಥ ಒಂದೇ ತರಕಾರಿ ನಿಮ್ಮ ಮನೆಗೆ ಎಷ್ಟು ಬೇಕು ಅಷ್ಟೇ ಎಲ್ಲ ತರಕಾರಿಗಳನ್ನು ನಿಮ್ಮ ಮನೆಯ
ಹ್ಞೂ, ಹೌದು,
ಒಂದು ಏನು ಮೆಂಬರ್, ನಿಮ್ಮ ಮನೆಗೆ ಎಷ್ಟು ಮೆಂಬರ್ಸ್ ಇರ್ತೀರಿ ಅದರ ಅವ್ರ ಸೈಜ್ ಅದನ್ನ ನೋಡಿಕೊಂಡು ನಿಮ್ಮ ಅವಶ್ಯಕತೆ ನೋಡಿಕೊಂಡು ಬೇಕಾದ ತರಕಾರಿಗಳನ್ನು.
ನೋಡ್ಕೊಂಡು ಅಷ್ಟು ಕ್ಷೇತ್ರದಲ್ಲಿ ಬೆಳಿಬೋದು. ಈಗ ಒಂದು ಶೇಡ್ ನೆಟ್ಟಲ್ಲಿ ಒಂದು 3-4 ತರಕಾರಿಗಳನ್ನ ಹಾಕ್ಕೋಬೋದಾ ಒಮ್ಮೆಗೆ, ಅಥವಾ ಒಂದೇ ತರಕಾರಿ ಹಾಕೋದು ಯೋಗ್ಯ ಅಂತಾರೆ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಹಂಗೆ ಮಾಡೋದು ಪ್ರೊಟೆಕ್ಟೆಡ್ ಕಲ್ಟಿವೇಷನ್ನಾಗ ಅದು ಅಷ್ಟು ಸೂಕ್ತ ಅಲ್ಲ ಅಲ್ಲ.
ಅಲ್ಲ. ಹಾಂ ಹಾಂ
ಯಾಕಂದ್ರೆ ಒಂದು ತರಕಾರಿಗೆ ರೆಕಮೆಂಡೇಶನ್ ಒಂಥರ ಇರ್ತದೆ, ಟೆಂಪ್ರೇಚರ್ ರೆಕಮೆಂಡೇಷನ್ನು, ವಾಟರ್ ರಿಕ್ವೈರ್ಮೆಂಟು ಎಲ್ಲ ಒಂಥರ ಇರ್ತದೆ, ಬೇರೆ ಬೇರೆ ಇರ್ತವೆ.
ಹೌದು, ಬೇರೆ ಬೇರೆ ಆಗಿರ್ತಾವೆ.
ಒಂದೇ ಥರ ಇದ್ದಿದ್ವು ಅಂದ್ರೆ ಬೆಳಿಬೋದು.
ಬೆಳಿಬೋದು.
ಬೇರೆ ಬೇರೆ ಇರ್ತವೆ. ಒಂದೇ ಫ್ಯಾಮಿಲಿ ಇವು ಇದ್ವು ಅಂದ್ರೆ ಬೆಳಿಬೋದು, ಸೂಕ್ತ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಏನಾಗ್ತತಿ, ಇದು ರೆಸಿಸ್ಟೆಂಟ್ ಇರ್ತತಿ, ಇನ್ನೊಂದು ಪೆಸ್ಟ್ಗೆ ಇನ್ವೈಟ್ ಮಾಡ್ತತಿ.
ಹೌದೌದು ಸರ್.
ಅಂಥ ಟೈಮ್ನಾಗ ಇದು ಕೂಡ ಹೋಗ್ಬೋದು,
ಅಂದರೆ ಇಲ್ಲಿ ನೆರಳು ಪರದೆಯಲ್ಲಿ ಕಂಟ್ರೋಲ್ ಕಂಡೀಷನ್ ಇರೋದ್ರಿಂದ ರೋಗ ಮತ್ತು ಕೀಟ ಬಾಧೆ ಭಾಳಷ್ಟು ಕಡಿಮೆ ಇರ್ತವೆ ಅಂತ ಏನು ಖರ್ಚು ವೆಚ್ಚಗಳು ಬರೋದಿಲ್ಲ ಕೀಟ ನಿರ್ವಹಣೆ, ರೋಗ ನಿರ್ವಹಣೆಗೆ.
ಬರ್ತದೆ.
ಹಾಂ,
ಒಂದು ರೋಗ ಬರೋದಕ್ಕಿಂತ ಮೊದಲು ಹೊಡ್ಕೋಬೇಕು.
ಓಹೋ,
ಒಂದು ಸರ್ತಿ ರೋಗ ಬಂತು ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಒಳಗಂದ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಕಷ್ಟ.
ಕಷ್ಟ ಆಗ್ಬಿಡ್ತದೆ. ಹ್ಞೂ ಹ್ಞೂ
ಬರಲಾರ್ದಂತೆ ತಡಿಬೇಕು. ಬರಲಾರ್ದಂತೆ ತಡೆಯೋದು ಅದೇ ಸೂಕ್ತವಾದಂಥ ಒಂದು ಮಾರ್ಗ.
ಹ್ಞೂ ಏನು ಹೇಳ್ತೀರಿ ಡಾಕ್ಟರ್ ಶೇಖರ್ ಗೌಡ್ರೆ, ಕೊನೆಯದಾಗಿ ನೆರಳು ಪರದೆಯಲ್ಲಿ ಭಾಳಷ್ಟು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲ ಹಿಂದಕ್ಕೆ ಭಾಳಷ್ಟು ನೆರಳು ಪರದೆಯನ್ನು ಹಾಕಿದ್ರು. ಸರಿಯಾಗಿ ನೆರಳು ಪರದೆಗಳು ಏನೇನೋ ಸಮಸ್ಯೆಗಳು ಬಂತು, ನೆರಳು ಪರದೆಗಳು ಈಗ ಕಾಣಿಸ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಕಾರಣಗಳನ್ನೇನು ಹೇಳ್ತೀರಿ ತಾವು? ನೆರಳು ಪರದೆಯನ್ನು ಯಾವ ರೀತಿ?
ನನಗನ್ಸಿದ ಮಟ್ಟಿಗೆ ನೆರಳು ಪರದೆಯನ್ನು ನಮ್ಮ ರೈತರು ವ್ಯವಸ್ಥಿತವಾಗಿ ಮ್ಯಾನೇಜ್ ಮಾಡಬೇಕು ಒಂದನೇದ್ದು.
ಹ್ಞೂ
ಎರಡನೇದ್ದೇನಪ್ಪ ಅಂತಂದ್ರೆ ಅದನ್ನು ಅತಿ ದೊಡ್ಡ ಪ್ರಮಾಣದಾಗ ಹಾಕಕ್ಕೆ ಹೋಗಬಾರ್ದು.
ಹ್ಞೂ
ದೊಡ್ಡ ಪ್ರಮಾಣದಾಗ ಹಾಕಿದ್ರೆ ಮ್ಯಾನೇಜ್ಮೆಂಟ್ ಮಾಡೋದು ಕಷ್ಟ ಕಷ್ಟ.
ಕಷ್ಟ ಆಗ್ಬಿಡುತ್ತೆ. ಹ್ಞೂ ಹ್ಞೂ
ನೀವು 10 ಸೈಜ್ 10 ಏನು ಶೇಡ್ ನೆಟ್ ಹಾಕೋದು ಒಂದು ಅದೊಂದು, ಅದ್ರ ಬದಲಿ 10 ಸೈಜದ್ದು ಒಂದೇ ಶೇಡ್ ನೆಟ್ ಮಾಡಿದರೆ ಅದು ಸೂಕ್ತ ಅಲ್ಲ ಅಲ್ಲ.
ಅಲ್ಲ. ಹ್ಞೂ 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 ಕಷ್ಟ ಆಗ್ಬಿಡೋದು.
ಮ್ಯಾನೇಜ್ಮೆಂಟ್ ಬಹಳ ಕಷ್ಟ ಆಗ್ತೈತಿ. ಆಮೇಲೆ ಒಂದು ಮೂಲ್ಯಾಗ ಅದಕ್ಕೆ ಡಿಸೀಸ್ ಬಂತಂದ್ರೆ ಇಮಿಡಿಯೇಟ್ಲಿ ವಿದಿನ್ 2 ಅಥವಾ 2-3 ದಿವಸದಾಗ ಹಬ್ಬಿ ಬಿಡ್ತೈತಿ, ಅಷ್ಟೊಂದು ಇದಾಗ್ತೈತಿ.
ಹ್ಞೂ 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 ಹ್ಞೂ
ಬಟ್ ನೀವು ಅದನ್ನೇ ಅಷ್ಟೇ ಏರಿಯಾನ ಒಂದು ಬೇರೆ ಬೇರೆ ಶೇಡ್ ನೆಟ್ಗಳಿಗೆ ನೀವು ಅದನ್ನು ವಿಭಜಿಸಿದರೆ ಒಂದ್ರಾಗ ಬಂತರ ಇನ್ನೊಂದ್ರಾಗ ಕಂಟ್ರೋಲ್ ಮಾಡ್ಬೋದು, ಆ ಥರ.
ಹ್ಞೂ ಹ್ಞೂ ಒಳ್ಳೆಯದು ಡಾಕ್ಟರ್ ಶೇಖರ್ ಗೌಡ್ರೆ, ಇದುವರೆಗೂ ನೆರಳು ಪರದೆ ಅಂದರೆ ಏನು, ಯಾವ ರೀತಿ ಇದನ್ನು ಬೆಳೆಗಳನ್ನು ಬೆಳಿಬೋದು, ಇಲ್ಲಿ ಜೊತೆಗೆ ಮಹತ್ವ ಏನು, ಹೇಗೆ ನಿರ್ವಹಣೆ ಮಾಡಬೇಕು ಬೆಳೆಗಳನ್ನು ಅಂತಕ್ಕಂಥ ವಿಚಾರ ಹೇಳಿದ್ರಿ. ನಮ್ಮ ಯುವಕರು ಸಾಕಷ್ಟು ಕೃಷಿಯನ್ನು ಓದಿದಂಥವ್ರು ಇರ್ಬೋದು, ಅಥವಾ ಹಾಗೆ ನಿರುದ್ಯೋಗಿ ಯುವಕರು ಸಾಕಷ್ಟು ಜನ ಇರ್ತಾರೆ. ತರಬೇತಿಯನ್ನು ಪಡ್ಕೊಂಡ್ಬಿಟ್ಟು ತಮ್ಮ ಮನೆ ಮುಂದೆ ಅಥವಾ ಹಿಂದೆ ಸಾಕಷ್ಟು ಜಾಗ ಇರುತ್ತೆ, ಅಂಥ ಪ್ರದೇಶದಲ್ಲಿ ನೆರಳು ಪರದೆಯನ್ನು ಹಾಕ್ಕೊಂಡು ಒಳ್ಳೊಳ್ಳೆ ರೀತಿಯ ಹಂಗಾಮಿಗೆ ಕೆಲವೊಂದು ಹಂಗಾಮಿನಲ್ಲಿ ಕೆಲವೊಂದು ತರಕಾರಿಗಳು ಸಿಗೋದಿಲ್ಲ, ಭಾಳಷ್ಟು ತುಟ್ಟಿ ಇರ್ತವೆ.
ಹೌದು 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 ಹೌದು
ಅಂಥ ತರಕಾರಿಗಳನ್ನ ಬೆಳೆದ್ರಿಂದ ಹೆಚ್ಚಿನ ಆದಾಯವನ್ನು ಪಡ್ಕೋದು, ಒಂದು ಉದ್ಯೋಗವನ್ನಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದ್ದಾವೆ.
ಹೌದು. ಇನ್ನೊಂದು ಆತ್ಮವಿಶ್ವಾಸ ಏನಂದ್ರೆ ನಿಮ್ಮ ಮನೆಯಲ್ಲಿ ನೀವು ಬೆಳೆದ ತರಕಾರಿಗಳನ್ನು ಉಪಯೋಗಿಸ್ಬೋದು, ವಿಷಮುಕ್ತವಾಗಿರ್ತವೆ, ಅಷ್ಟು ಮಾತ್ರ ವಿಷಮುಕ್ತವಾಗಿರ್ತವೆ, ಅಷ್ಟು ಮಾತ್ರ ಪಕ್ಕ.
ವಿಷಮುಕ್ತವಾಗಿರ್ತವೆ. ಹೌದು ಹೌದು. ಒಳ್ಳೆಯದು ಮಾಹಿತಿಯನ್ನು ಹಂಚಿಕೊಂಡದಕ್ಕೆ ತಮಗೆ ಎಲ್ಲ ಕೇಳುಗರ ಪರವಾಗಿ ಧನ್ಯವಾದ ಸರ್. ನಮಸ್ಕಾರ.
ಧನ್ಯವಾದಗಳು ಸರ್. ಈ ಮಾಹಿತಿಯನ್ನು ನಮ್ಮ ರೈತ ಬಾಂಧವರೊಂದಿಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮಗೂ ಹಾಗೂ ನನ್ನ ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರು ವತಿಯಿಂದ ಕಲ್ಯಾಣ ಕರ್ನಾಟಕ ವಿಭಾಗದ ಸಮಸ್ತ ರೈತ ಸಂಕುಲಕ್ಕೆ ನನ್ನ ಶರಣ ಶರಣಾರ್ಥಿಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು.